ಅದಾದ ನಂತರ ಒಂದು 15 ದಿವಸದ ನಂತರ ಒಂದು ಪ್ರತಿಭಟನೆ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಸಚಿವರು ಇರುವಂಥ ಸ್ಥಳಕ್ಕೆ ನಾವು ಹೋಗಿ ಮೆರವಣಿಗೆ ಮುಖಾಂತರ ಮನವಿ ಕೊಟ್ಟು ಅವರಿಗೆ ಪ್ರಕರಣಗಳ ಮಾಹಿತಿಯನ್ನು ಕೊಟ್ಟು ಅಲ್ಲಿ ಭಾಳಷ್ಟು ಆ ಬಾಧಿತರಾದಂತಂದರೆ ವಂಚನೆಗೆ ಒಳಗಾದಂಥ ಜನರು ಕೂಡ ನಮ್ಮ ಜೊತೆ ಒಂದು ನೂರಾರು ಜನರು ಬಂದಿದ್ದರು. ನಮ್ಮ ಹೋರಾಟ, ನಮ್ಮ ಸಂಘಟಿಗರು, ನಮ್ಮ ಕಾರ್ಯಕರ್ತರು ಕೂಡ ನಮ್ಮ ಜೊತೆ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಕೂಡ ಇದೆ. ಜಿಲ್ಲಾಧಿಕಾರಿಗಳು ಹೇಳಿದರು, ನಾನು ಇದನ್ನು ನ್ಯಾಯ ಕೊಡಿಸ್ತೀನಿ, ತನಿಖೆ ಮಾಡಿಸ್ತೀನಿ, ಚುರುಕು ಮಾಡ್ತೀನಿ, ಇದಕ್ಕೆ ವಿಶೇಷವಾದಂಥ ತಂಡ ರಚನೆ, ಇದಕ್ಕೊಬ್ಬರು ನೋಡಲ್ ಅಧಿಕಾರಿನ ಕೂಡ ನೇಮಿಸ್ತೀನಿ ತಹಸೀಲ್ದಾರ ಗ್ರೇಡ್ನವರನ್ನು ಅಂತ ಹೇಳಿದ್ರು. ಆದರೆ ಇನ್ನೂವರೆಗೆ ಅದು ಆಗಿಲ್ಲ. ಅದಾದ ನಂತರ ನಾವು ಈ ಪ್ರಕರಣದ ಬಗ್ಗೆ ಸಾಕಷ್ಟು ಜನರಿಗೆ ಅವೇರ್ನೆಸ್ ಆಯಿತು. ಜನರು ಅವ್ರಿಗೆ ಹುಷಾರಾಗಿ ಅವರು ತಮ್ಮ ಏನು ವ್ಯವಹಾರಗಳನ್ನು ಮಾಡುವಾಗ ತಮ್ಮ ಹಲವಾರು ಯೋಚನೆಗಳು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದು ಅದಾದ ನಂತರ ಕೂಡ ಹಲವಾರು ಪ್ರಕರಣಗಳಾದವು. ನನಗೇನಂದ್ರೆ ನಾನು ಅದಾದ ನಂತರ ಮೊನ್ನೆ ಮತ್ತೆ ವರಿಷ್ಠಾಧಿಕಾರಿಗಳಿಗೆ ಭೇಟಿಯಾದೆ. ಭೇಟಿಯಾಗಿ ಅವ್ರಿಗೇನು ಕೇಳಿದೆ ಅಂದ್ರೆ, ನಾನು ಏನೋ ಮಾಡಾತೀವ್ರ ಅಂದ್ರೆ, ನೀವು ಮಾಡಾತೀರ ಸಾಹೇಬ್ರು, ಮಾಡಾತಿಲ್ಲ ಅನ್ನಂಗಿಲ್ಲ. ನಾವು ಮುಖ್ಯಮಂತ್ರಿಗೆ ಮಂತ್ರಿ ಪತ್ರ ಕೊಟ್ಟ ನಂತರ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪತ್ರ ಕೊಟ್ಟ ನಂತರ, ನಿಮ್ಮ ಗಮನಕ್ಕೂ ತಂದ ನಂತರ ಪ್ರತಿಭಟನೆ ಮಾಡಿ ಇದು ಆದ ನಂತರ 5 ಪ್ರಕರಣಗಳಾದವು, 4ರಿಂದ 5 ಪ್ರಕರಣಗಳಾದವು. ಅದಕ್ಕೆ ಭಯ ಇಲ್ಲ ಏನು ಅಂತ ಕೇಳಿದೆ ನಾನು. ಈ ಕೃತ್ಯ ಎಸಗೋರಿಗೆ ಏನಿದು ಡೂಪ್ಲಿಕೇಟು ಕೊಟ್ಟು ದಾಖಲೆ ರೆಡಿ ಮಾಡಿಕೊಂಡು ಖರೀದಿ ಮಾಡೋರಿಗೆ, ಮಾರಾಟ ಮಾಡೋರಿಗೆ, ತೊಗೊಳ್ಳೋರಿಗೆ ಭಯನೇ ಇಲ್ಲ ಪೊಲೀಸರದು. ಇಷ್ಟು ಅವೇರ್ನೆಸ್ ಬಂದರೂ ಕೂಡ ಅವ್ಯಾಹತವಾಗಿ ನಡೀತದೆ ಮತ್ತು ರೆಡ್ ಹ್ಯಾಂಡಾಗಿ ಸಿಕ್ಕರು. ಒಂದು ಲಾಭ ಆಯಿತು. ಅವಾದ ನಂತರ ಇಲಾಖೆಯಲ್ಲಿ ಕೂಡ ಭಾಳಷ್ಟು ಜಾಗೃತಿ ಮೂಡಿತು. ಅಲ್ಲಿ ಹಲವಾರು ಬದಲಾವಣೆಗಳು ಜಿಲ್ಲಾಧಿಕಾರಿಗಳು ಮಾಡಿದ ನಂತರ ರೆಡ್ ಹ್ಯಾಂಡಾಗಿ ಸಿಗಾಕತ್ರು. ಅದು ವಂಚನೆಯಿಂದ ಒಳಗಾಗೋದು ಸ್ವಲ್ಪ ಕಂಟ್ರೋಲ್ ಆಯಿತು. ಕಂಟ್ರೋಲ್ ಅಂದ್ರೆ ಆಗದೆ ಇರಾಗ ಸ್ವಲ್ಪ ಅಲ್ಲಿ ಕೂತಾಗ ಸಬ್ ರಿಜಿಸ್ಟರ್ ಆಫೀಸ್ನಾಗ ಇದ್ದಾಗಲೇ ಅವರು ಸಿಕ್ಕೊಂಡ್ರು ನಾಲ್ಕೈದು ಜನ. ನನಗೂ ಕೂಡ ಕೆಲವರು ಫೋನ್ ಮಾಡ್ತಿದ್ರು, ಹಿಂಗೆ ಹೊಂಟಾರ ನೋಡಿ ಸಾಹೇಬ್ರೆ, ನೀವು ಸ್ವಲ್ಪ ಮಾಹಿತಿ ಹೇಳ್ರಿ. ನಾನು ಪೊಲೀಸ್ PS ಆಗಿ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೊಂದು ನಡೆದ ಸ್ವಲ್ಪ ಹೋಗಿ ನೋಡಿ ಸಾಹೇಬ್ರ ಅಂದಾಗ ಅವ್ರು ರೆಡ್ ಹ್ಯಾಂಡಾಗಿ ಹಿಡಿದು ಒಂದು ಅನುಕೂಲ ಆಗ್ಯದ. ಅದು ನನ್ನ ಆಗ್ರಹ ಅಂದ್ರೆ, ಮೊನ್ನೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಅಲ್ಲೊಂದು ಪ್ರಶ್ನೆ ಮಾಡಿದರು ನಮ್ಮ ಪ್ರಕಾಶ್ ರಾಠೋಡ್ ಅವರು, ಎಷ್ಟು ಪ್ರಕರಣಗಳಾಗ್ಯಾವ ಅನ್ನುವಂಥ ಕೇಳಿದಾಗ ಅವರು 2023ರಲ್ಲಿ 19 ಪ್ರಕರಣಗಳು ಮಾತ್ರ ದಾಖಲಾಗಿದ್ದು 20 ಜನ ಆರೋಪಿಗಳನ್ನು ಬಂಧಿಸಿದರು, 22 ಜನರಿಗೆ. ಅದು ಆದ ನಂತರ 2024ರಲ್ಲಿ 10 ಪ್ರಕರಣಗಳಾಗ್ಯಾವ, 13 ಆರೋಪಿಗಳನ್ನು ಬಂಧಿಸಲಾಗಿದೆ ಅನ್ನುವಂಥ ಉತ್ತರ ಲಿಖಿತವಾಗಿ ಸದನದಲ್ಲಿ ಗೃಹ ಮಂತ್ರಿಗಳು ಕೊಟ್ಟಿದ್ದಾರೆ. ಅದು ನಾನು ಪತ್ರಿಕೆ ಮುಖಾಂತರ ನೋಡಿದೆ. ಆಮೇಲೆ ನಾನು ಪ್ರಕಾಶ್ ರಾಠೋಡ್ಗೂ ಫೋನ್ ಮಾಡಿ ಹೇಳಿದೆ, ನಾನು ಈ ಥರ ನನ್ನ ಇಲಾಖೆಗೆ ಬಂದಿದೆ ಅಂತ ಹೇಳಿದ್ರು ಅವರು.
ನನಗೆ ನಾನು ಹಿಂದಕ್ಕೂ ಹೇಳಿದ್ದೀನಿ, ಕಳೆದ ಬಾರಿ ನಾನು ಪತ್ರಿಕಾ ಸಭೆ ಕರೆದಾಗ ನೂರಾರು ಪ್ರಕರಣಗಳದಾವ, ನೂರಾರು ಕೋಟಿ ರೂಪಾಯಿ ಇಲ್ಲಿ ವಂಚನೆಗೆ ಒಳಗಿದಾರ ಅನ್ನುವಂಥದ್ದು ಹೇಳಿದ್ದೀನಿ. ಇವತ್ತು ನನ್ನ ಕಡೆಯೇ ನಾನು ಕೆಲವೊಂದು ಇನ್ನೂ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಟ್ಟಿಲ್ಲ. ಮಾಹಿತಿ ಸಿಕ್ಕಿದ್ದೇ ನನ್ನ ಕಡೆ 50 ಪ್ರಕರಣಗಳು ನನ್ನ ಕಡೆಯಿಂದ ಅದಾವ. ಅವನ್ನೆಲ್ಲ FIRಗಳನ್ನು ತೆಗೆಸಿದ್ದೀನಿ. 2022ರಲ್ಲಿ ಬರೀ 3 ಪ್ರಕರಣಗಳಾಗಿದ್ದು ನನ್ನ ಕಡೆ ಸಿಕ್ಕೈತಿ. ಆದ್ರೆ 23, 24ರಲ್ಲಿ 48 ಪ್ರಕರಣಗಳಾಗ್ಯಾವ, 47 ಪ್ರಕರಣಗಳಾಗ್ಯಾವ. ಇಷ್ಟೊಂದು ಪ್ರಕರಣ ನನಗೆ ಮಾಹಿತಿ ಸಿಕ್ಕಾಗ ಇಲ್ಲಿ ಸದನದಲ್ಲಿ ಕೇವಲ ಎಷ್ಟು 19 ಮುಂದೆ 10 29 ಆಗ್ಯಾವ ಅನ್ನುವಂಥದ್ದು ಮಾಹಿತಿ ಕೊಟ್ಟರು. ಇದು ನನಗೆ ಇನ್ನೂ ತೆಗಿಬೇಕಾಗಿದೆ. ಇನ್ನೂ ನಾನು ಕೆಲವೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಹಿತಿಯನ್ನು ಕೇಳಿದ್ದೀನಿ, ಇನ್ನೂ ಸಿಕ್ಕಿಲ್ಲ. ಪ್ರತ್ಯೇಕವಾಗಿ ಬೇರೆ ವಕೀಲರ ಮುಖಾಂತರ ನಾನು ಕೇಳಿದ್ದೀನಿ, ನಾನು ಕೇಳೋದಕ್ಕಿಂತ ವಕೀಲರ ಮುಖಾಂತರ ಕೇಳಿದ್ದೀನಿ. ಇನ್ನೂ ನನಗೆ ಪ್ರಕರಣಗಳು ಯಾವ್ಯಾವ ದಾಖಲಾಗ್ಯಾವ ಸಿಗಬೇಕಾಗಿದೆ. ಇನ್ನೂ ಕೆಲವೊಂದು ರಿಜಿಸ್ಟ್ರೇಷನ್ ಆಗಿಲ್ಲ, ತನಿಖೆ ಒಳಗೆ ಅದಾವ, FIR ಮಾಡಬೇಕಾಗ್ಯದ, ಮಾಡಿಲ್ಲ. ಒಂದು ಇನ್ನೊಂದಂದ್ರೆ 19 ಜನರ ಏನೋ ಅವರು 10 13 ಆರೋಪಿಗಳನ್ನ ಹಿಡಿದೀವಿ ಅಂತ ಹೇಳ್ಯಾರ 2024ರಲ್ಲಿ. ಬಹುಶಃ ನಾನು ಇದ್ರ ಡಬಲ್ ಏನೋ ಹೊರಗಡೆ ಇದಾರೆ, ಸಿಕ್ಕಿಲ್ಲ ಅವರು. ಕೆಲವು ಹೊರಗಡೆಯಿಂದ ಬೇಲ್ ತೊಗೊಂಡಾರ, ಕೆಲವರು ಇನ್ನೂ ಆರೋಪಗಳೇ ಸರಿ ಸಿಕ್ಕಿಲ್ಲ. ನಾನು ಕೇಳಿದಾಗ ಇನ್ನೂ ಹುಡ್ಕಾಡತ್ತೀವ್ರಿ, ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಭಾಳಷ್ಟು ಹಗುರವಾಗಿ ಇದನ್ನು ಪೊಲೀಸ್ ಇಲಾಖೆ ತೆಗೆದುಕೊಂಡದ ಅನ್ನುವಂಥದ್ದು ನಂದು ಆರೋಪ ಇದೆ. ಒಂದು ನಾನು ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ, ಇಷ್ಟೊಂದು ನಾವೆಲ್ಲ ಹೋರಾಟ, ಜನರು ಜಾಗೃತ ಆಗಿ ಪ್ರತಿಭಟನೆಗಳು, ಮಾನ್ಯ ಮುಖ್ಯಮಂತ್ರಿ ಹಿಡಿದು ಉಸ್ತುವಾರಿ ಸಚಿವರು ಹಿಡಿದು ಇಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದರೂ ಕೂಡ ಪ್ರಕರಣಗಳು ನಿಂತಿಲ್ಲ. ಬಗ್ಗೆ ಪ್ರಕರಣ ಅಲ್ಲಿಂದೇ ಅದು ಫಾರ್ಮ್ ನಂಬರ್ 2 ಅಂದ್ರೆ ಫಾರ್ಮ್ ನಂಬರ್ 2 ಇದ್ರೇ ಖರೀದಿ ಆಗ್ತೈತಿ, ಫಾರ್ಮ್ ನಂಬರ್ 2 ಇದ್ದರೆ ಖರೀದಿ ಆಗಂಗಿಲ್ಲ. ಅದು ಡೂಪ್ಲಿಕೇಟು ಫಾರ್ಮು ಮತ್ತು ಸಿಕ್ಕ ರೆಡಿ ಮಾಡ್ಯಾರ ಅನ್ನುವಂಥ ಮಾಹಿತಿ ನನಗೆ ಬಂದಿತ್ತು. ಅವಾಗ ನಾನು ಮಾಹಿತಿ ಕೆಲವೊಬ್ರಿಗೆ ಕೊಟ್ಟಿದ್ದೆ ಇಲಾಖೆಯವ್ರಿಗೆ, ಹೆಸರು ಹೇಳೋದು ಬೇಡ. ಆದ್ರೆ ಅವ್ರು ಹಿಡ್ದಾರ, ಅವ್ರಿಗೆ ಯಾರಿಗೆ ಆ ಫಾರ್ಮ್ ನಂಬರ್ 2 ಏನು ಕೊಟ್ಟಿರಲ್ಲ ಅವ್ರು ಅರೆಸ್ಟ್ ಮಾಡ್ಯಾರ. ಅದು ಮೂಲ ಸಿಕ್ಕ ಯಾರು ರೆಡಿ ಮಾಡಿದ್ರು, ಅಲ್ಲಿಂದ ಯಾರು ಲೀಕ್ ಮಾಡಿದ್ರು ಮಹಾನಗರ ಪಾಲಿಕೆಯಲ್ಲಿ, ಅದನ್ನು ಯಾರು ಕೊಟ್ಟರು ಫಾರ್ಮ್ಗಳನ್ನು, ಅಥವಾ ಇವರೇ ಹೊರಗೆ ಪ್ರಿಂಟ್ ಮಾಡಿದ್ರು, ಯಾವ ಪ್ರಿಂಟಿಂಗ್ ಪ್ರೆಸ್ಸಿಗೆ ಆಯ್ತು, ಅದು ಎಲ್ಲೇ ಆಯ್ತು ಅನ್ನುವಂಥದ್ದು ಅದು ಬೆಳಕಿಗೆ ಬರಬೇಕು, ಬೆಳಕಿಗೆ ಬಂದಿಲ್ಲ. ಎರಡನೇದಾಗಿ ಕೊಟ್ಟಿದ್ದ ದಾಖಲೆಗಳನ್ನು ನಾವು ರೆಡ್ ಹ್ಯಾಂಡಾಗಿ ಅಲ್ಲಿ ಪೊಲೀಸರು ಹಿಡಿಯುವಂಥದ್ದಾಗ್ಯದ, ಜನರು ಜಾಗೃತ ಆಗ್ಯಾರ, ಗೊತ್ತಾಗಕತ್ತದ, ನೋಡತ್ತಾರ, ಚೌಕಾಸಿ ಇದನ್ನು ಮೊದಲೇ ಮಾಡಿದ್ರೆ ಇನ್ನೂ ಈ ಪ್ರಕರಣಗಳು ಆಗ್ತಿರಲಿಲ್ಲ. ಈ ಕೆಲಸ ನಾವು ಹೋರಾಟ ಮಾಡಿದ ನಂತರ ಅಥವಾ ಜಿಲ್ಲಾ ಉಸ್ತುವಾರಿ KDPಯಲ್ಲಿ ಎಚ್ಚರಿಕೆ ಕೊಟ್ಟ ನಂತರ ಇಷ್ಟೆಲ್ಲ ಆದ ನಂತರ ಇದನ್ನು ಭಾಳಷ್ಟು ಜಾಗೃತರಾಗಿ ಕೆಲಸ ಮಾಡೋದೇ ಮುಂಚೆ ಮಾಡಿದ್ರೆ ಇಷ್ಟು ಪ್ರಕರಣಗಳಾಗ್ತಿದ್ದಿಲ್ಲ, ಜನರಿಗೆ ತೊಂದರೆ ಆಗ್ತಿದ್ದಿಲ್ಲ. ಅದನ್ನು ಈಗ ಮಾಡ್ತಾ ಇದ್ದಾರೆ. ಆದರೆ ಎಲ್ಲಿ ಇನ್ನೂ ತನಕ ಐಡೆಂಟಿಟಿ ರೆಡಿ ಆಗ್ಯಾವನೋ ಸಿಕ್ಕಿಲ್ಲ.
ಐಡೆಂಟಿ ಕಾರ್ಡು ಯಾರು ರೆಡಿ ಮಾಡಿಕೊಟ್ರು, ಯಾವ ಮಿಷನ್ದಾಗ ಆಯಿತು, ಯಾವ ಇದ್ರಾಗ ಅದು ಕೇಂದ್ರದಾಗ ಎಲ್ಲಿ ರೆಡಿ ಮಾಡಿ ಕೊಡತ್ತಾರ ಅನ್ನೋದು ಅವ್ರು ಯಾರು ಇನ್ನೂ ಬಂಧಿಸಿಲ್ಲ. ನನ್ನ ಮಾಹಿತಿ ಪ್ರಕಾರ ಅನ್ಅಫಿಷಿಯಲ್ ಹೇಳ್ತೀನಿ, ಒಬ್ಬರು ಆರೋಪಿ ಹಿಡಿದು ಬಿಟ್ಟಾರ ಅಂತೇಳಿ ನನಗೊಂದು ಮಾಹಿತಿ ಬಂತು. ಇಂತಿಂಥ ಹಳೆ ತಹಸೀಲ್ದಾರ್ ಆಫೀಸ್ ಬಲ್ಲಿ ಕಮಾಂದಾಗ ಒಬ್ಬ ವ್ಯಕ್ತಿ ನಿಂತು ಇದನ್ನು ಮಾಡಿಕೊಡ್ತಿದ್ದ, ಅವ್ನು ಹಿಡಿದು ಆಮೇಲೆ ಬಿಟ್ಟು ಕೊಟ್ಟರು ಗೋಲ್ಡ್ ಪೊಲೀಸ್ ಸ್ಟೇಷನ್ದಾಗ ಅನ್ನುವಂಥ ಮಾಹಿತಿ ಇದ್ದದ. ಆದ್ರೆ ನನ್ನ ಕಡೆ ಅದು ಯಾರು ಹೆಸರು ಹೇಳ್ಯಾರ, ಆದ್ರೆ ನನಗೆ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಹಿಡಿದಿದ್ದು ಆಮೇಲೆ ಬಿಟ್ಟಾರ, ಅನ್ಅಫಿಷಿಯಲ್ ಹಿಡಿದು ಅನ್ಅಫಿಷಿಯಲ್ ಯಾರೋ ವಶೀಲಿ ಹಚ್ಚಿ ರಾಜಕಾರಣಿಗಳು ಒತ್ತಡಕ್ಕೆ ಅದನ್ನು ಅವ್ರು ಬಿಟ್ಟು ಕೊಟ್ಟಾರ ಅನ್ನುವಂಥದ್ದು ಮಾಹಿತಿ ಇದೆ. ನಾನು ಆಮೇಲೆ ಇಲಾಖೆಯವರಿಗೆ, ನಾನು DSP ಅವರಿಗೆ ಮತ್ತು ಅಡಿಷನಲ್ SP ಅವರಿಗೆ, ಹೊಟ್ಟಿಯವರಿಗೆ ಹೇಳಿದೆ ನಾವು, ಈ ರೀತಿ ಆಗ್ಯದ, ಅದನ್ನು ಇನ್ನೊಮ್ಮೆ ಅವ್ನು ಅರೆಸ್ಟ್ ಮಾಡಿರಿ. ಅವ್ನಿಗೆ ಎಲ್ಲಿ ಯಾವ ಮಷಿನ್ದವ್ರು ತಯಾರು ಮಾಡಕ್ಕೆ ಕೊಡತ್ತಾರ, ಯಾರು ಅದನ್ನು ಸಿಕ್ಕ ಹೊಡೆದು ಕೊಡತ್ತಾರ, ಡೂಪ್ಲಿಕೇಟ್ ಸಹಿ ಮಾಡೋರು ಬೇಕಲ್ಲ. ಅದು ಬರೀ ಐಡೆಂಟಿ ಅಂದ್ರೆ ಐಡೆಂಟಿ ರೆಡಿ ಆಗಂಗಿಲ್ಲ, ಅದು ಸಹಿ ಮಾಡೋರು ಬೇಕು, ಅದು ಫೋಟೋ ಪ್ರಿಂಟ್ ತೆಗಿಬೇಕಲ್ಲ, ಕಂಪ್ಯೂಟ್ರಾಗೆ ತೆಗಿಬೇಕು ಪ್ರಿಂಟ. ಯಾವ ಕಂಪ್ಯೂಟ್ರ ಪ್ರಿಂಟ್ ಮಾಡೋ ಯಾಕೆ ಅದನ್ನು ಹೇಳಕತ್ತಿಲ್ಲ, ಅವ್ರು ಯಾಕೆ ಬಂಧಿಸಿ ವಿಚಾರಣೆ ಒಳಪಡಿಸಾತಿಲ್ಲ ಅನ್ನುವಂಥದ್ದು ನಾನು ಈ ಸಂದರ್ಭದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ವರಿಷ್ಠಾಧಿಕಾರಿಗಳಿಗೆ ಆಗ್ರಹ ಮಾಡ್ತೀನಿ. ಆದಷ್ಟು ಬೇಗನೆ ನೀವು ಆ ಪ್ರಕರಣಗಳ ಮೂಲ ದಾಖಲಾತಿ ಯಾರು ರೆಡಿ ಮಾಡ್ತೀವಿ ಅವ್ರನ್ನ ಬಂಧಿಸಬೇಕು. ಅದು ಬಂಧಿಸಿದ್ರೆ ಸಂಪೂರ್ಣ ಪೂರ್ತಿ ಇದು ಗೊತ್ತಾಗ್ಬಿಡ್ತದೆ, ಎಷ್ಟು ಜನರಿಗೆ ಅವ್ರು ಮಾಡಿಕೊಟ್ಟಾರ ಅನ್ನುವಂಥದ್ದು. ಆಮೇಲೆ ಎಷ್ಟು ಹಾಸ್ಯಾಸ್ಪದ ಸಂಗತಿ, ಒಂದು ಪ್ರಕರಣ ಆದ ನಂತರ ಕೋರ್ಟ್ನಾಗ ಇರ್ತದೆ, ಮತ್ತು ಅದೇ ಜಮೀನು ಮತ್ತೆ ಖರೀದಿ ಆಗ್ತದೆ. ಆ ಪ್ರಕರಣ ಇದೇ ಒಂದು 10 ಎಕರೆ ಜಮೀನು ಕೋರ್ಟಿಗೆ ಹೋಗಿರ್ತದೆ, ಅದರಲ್ಲಿ ಒಂದು 2-3 ಎಕರೆ ಮತ್ತೊಂದು ಕಡೆ ಪರಭಾರೆ ಆಗ್ತದೆ ಡೂಪ್ಲಿಕೇಟ್. ಇದು ಕೂಡ ಆಗಿರೋದಕ್ಕೆ ಸ್ಟೇ ಬಂದದ ಅದು. ಇವತ್ತು ಉಪ ನೋಂದಣಾಧಿಕಾರಿ ಒಂದು ಇಂಡಿಯೊಳಗೆ ಒಂದು ಪ್ರಕರಣ ಆಯಿತು. ಯಾವುದೋ ಒಬ್ಬರು ಪಂಚಾಯತಿ ಅಧಿಕಾರಿ ಪೇಪರ್ ಸೆಡಿ ಮಾಡಿ ಕೊಟ್ಟಿದ್ದು ಸಬ್ ರಿಜಿಸ್ಟರ್ ಆಫೀಸ್ ಖರೀದಿ ಆಯಿತು. ಖರೀದಿ ಆದ ನಂತರ ಅವನ ಮ್ಯಾಗ ಆ್ಯಕ್ಷನ್ ಆಯ್ತು. ಮರುದಿವಸ ಅವನ ಮ್ಯಾಗ ಜಿಲ್ಲಾಧಿಕಾರಿಗಳು ಒಂದು ಇದು ಕೊಟ್ಟರು, ಅವನ ಮ್ಯಾಗ ಒಂದು ನೋಟಿಸ್ ಕೊಟ್ಟರು. ಆ ಬಿಜಾಪುರ ನೋಂದಣಾಧಿಕಾರಿ ಇನ್ನೂರಿಗೆ ಯಾವುದೇ ಕ್ರಮ ಆಗಿಲ್ಲ. ಇದನ್ನ ಯಾರು ತಡ ಆಗ್ತಾರ, ಯಾರು ಇದಕ್ಕೆ ಕೈವಾಡ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಮೊನ್ನೆ ಸರ್ಕಾರಕ್ಕೆ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಇಷ್ಟಾದರೂ ಕೂಡ ಆ ಜಿಲ್ಲಾಧಿಕಾರಿಗಳು ಆರಾಮಾಗಿ ಕೆಲಸ ಮಾಡತ್ತಾರ. 18 ಪ್ಲಾಟ್ಗಳು ಪರಭಾರೆ ಮಾಡಬಾರ್ದು ಅಂತೇಳಿ ಒಂದು ಸ್ಟೇ ತಂದು ಅರ್ಜಿ ಕೊಟ್ಟು ಸಬ್ ರಿಜಿಸ್ಟರ್ ಆಫೀಸ್ ಕೊಟ್ರು ಅವರು ಪರಭಾರೆ ಮಾಡಿದ್ರು. ಮುಂದೆ ಅವರು ಸಬ್ ರಿಜಿಸ್ಟರ್ ಹೆಸರು ಹಾಕ್ಕೊಂಡೇ ಅವರು ಕಂಪ್ಲೇಂಟ್ ಮಾಡ್ಯಾರ, ಅವನ ಮ್ಯಾಗೆ ಕಂಪ್ಲೇಂಟ್ ಮಾಡ್ಯಾರ. ಹಿಂಗೆ 2-3 ಮಂದಿ, 3-4 ಮಂದಿ ಸಬ್ ರಿಜಿಸ್ಟರ್ ಮ್ಯಾಗೆ ಕಂಪ್ಲೇಂಟ್ ಮಾಡ್ಯಾರ, ಬಿರಾದರ್ ಮ್ಯಾಗೆ ಮಾಡ್ಯಾರ. ಆದರೂ ಕೂಡ ಒಂದು ವರ್ಗಾವಣೆ ಬೇಡ, ನನಗೆ ವರ್ಗಾವಣೆ ಬೇಕಾಗಿಲ್ಲ. ಕಳೆದ ಬಾರಿ ಕೂಡ ನಿಮ್ಗೆ ನಾನು ಆಗ್ರಹ ಮಾಡಿದ್ದೆ ತಮ್ಮ ಮುಖಾಂತರ ಉನ್ನತವಾದಂಥ ತನಿಖೆ ಒಳಪಡಿಸ್ಬೇಕು ಅನ್ನುವಂಥದ್ದು. ಆ ಸಬ್ ರಿಜಿಸ್ಟ್ರನ್ನ ಅವ್ರೇನೋ ಕಾನೂನು ಅಂತ ಹೇಳ್ತಿರ್ತದೆ, ಸಬ್ ರಿಜಿಸ್ಟ್ರು ಮತ್ತು ಸ್ಟಾಂಪ್ ವೆಂಡ್ರ್ ಮೇಲೆ ಕೇಸ್ ಮಾಡೋಕೆ ಬರೋಂಗಿಲ್ಲ, ಯಾಕಂದ್ರೆ ID ನೋಡೇ ನಾವು ಇದನ್ನು ಮಾಡೀವಿ, ಖರೀದಿ ತೊಗೊಂಡಿನ ಅನ್ನುವಂಥದ್ದು ಏನೋ ಹೇಳ್ತಾರೆ. ಈಗ ಯಾಕೆ ನೀವು ಅದನ್ನು ಹಿಡ್ಯಾಕ್ತೀರಿ, ಮೊದ್ಲು ಯಾಕೆ ಹಿಡಿಲಿಲ್ಲ? ಮತ್ತು ನಿಮ್ಮ ಮೇಲೇ ಆರೋಪ ಅದಾವೆ, ಸಬ್ ರಿಜಿಸ್ಟ್ರ್ ಮೇಲೇ ಕೇಸ್ಗಳು ಪ್ರಕರಣಗಳು ದಾಖಲಾಗ್ಯಾವ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ. ಪೊಲೀಸ್ ಠಾಣೆಯಲ್ಲಿ ದಾಖಲಾದರೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಅದಕ್ಕೆ ನಂದು ಆಗ್ರಹ ಅಂದ್ರೆ ನೀವು ಅವ್ರನ್ನ ಬಂಧಿಸಿ ವಿಚಾರಣೆ ಒಳಪಡಿಸ್ರಿ. ಟ್ರಾನ್ಸ್ಫರ್ ಮಾಡಿದ್ರೆ ಅದು ಮದ್ದಲ್ಲ, ಅದು ಮುಚ್ಚಿ ಹೋಗ್ಬಿಡ್ತಾವೆ. ಅವ್ನು ಹೋಗ್ಬಿಟ್ಟಂದ್ರೆ ಇನ್ನೊಬ್ಬ ಒಳ್ಳೆಯ ಅಧಿಕಾರಿ ಬಂದು ಕೆಲಸ ಮಾಡ್ಬೋದು ಸರಿಯಾಗಿ. ಈಗಂತೂ ಬಹುತೇಕ 99% ಸಿಗಾಕತ್ತಾರೆ. ಯಾರು ಅಕಸ್ಮಾತ್ ಅಲ್ಲಿ ಹೋದರೂ ಹಿಡಿಯಾಕತ್ತಾರ, ಅವ್ರಿಗೆ ಹಿಡಿಯಾಕತ್ತಾರ. ಮತ್ತು ಜನರಿಗೆ ಈಗ ಗೊತ್ತಾಗ್ಬಿಟ್ಟದ, ಅಲ್ಲಿ ಅಧಿಕಾರಿಗಳು ಜಾಗೃತರಾಗ್ಯಾರ. ಇಲ್ಲಿನೂ ಸ್ವಲ್ಪ ಆ ಸಿಸ್ಟಮ್ ಸರಿಯಾಗೈತಿ. ನಾನು ಮೊನ್ನೆ ಸಬ್ ರಿಜಿಸ್ಟ್ರ್ ಆಫೀಸ್ ನಂದೇ ಸ್ವಂತ ಒಂದು ಖರೀದಿ ತೊಗೊಳಲಿಕ್ಕೆ ಹೋಗಿದ್ದೆ. ಹೋದಾಗ ಅಧಿಕಾರಿ ಇರಲಿಲ್ಲ, ಅವ ಎಲ್ಲೋ ಹೇಳಿ ಹೋಗ್ಬಿಟ್ಟಿದ್ರು, ನಾನು ಬರ್ತೀನಿ ನಾನು. ಆದ್ರೆ ಅಲ್ಲಿ ಗದ್ದಲ ಮೊದಲೇನು ಹುಯ್ಯೋದು ಜಾತ್ರೆ ನಡೀತಿತ್ತು, ಅದಿಲ್ಲ. ಈಗೇನು ಹೊಸ ಒಂದು ಸಿಸ್ಟಮ್ ಇವತ್ತು ರಾಜ್ಯ ಸರ್ಕಾರ ಮಾಡ್ಯದ, ಆ ಸಿಸ್ಟಮ್ದಾಗ ಅಡ್ವಾನ್ಸ್ ಡೇಟ್ ಕೊಟ್ಟು ಖರೀದಿ ಹಾಕುವಂಥ ನಡೆದೈತಿ. ಆದ್ರೆ ಇಷ್ಟೆಲ್ಲ ಆದರೂ ಕೂಡ ನಕಲಿ ಆಧಾರ್ ಕಾರ್ಡು ಮತ್ತು ಭೂದಾಖಲೆ ಏನು ಸೃಷ್ಟಿ ಮಾಡ್ಯಾರ ಅವ್ರನ್ನ ಬಂಧಿಸೋಕ್ಕಾಗಿಲ್ಲ ಪೊಲೀಸರಿಗೆ. ಅವ್ರನ್ನ ಬಂಧಿಸ್ಬೇಕನ್ನುವಂಥದ್ದು ಒಂದೊಂದು ಆಗ್ರಹ ಅದ. ನನ್ನ ಹತ್ರ 50 FIR ಕಾಪಿಗಳದಾವೆ. 50 FIR ಕಾಪಿಗಳನ್ನು ನಾನು ಸಂಗ್ರಹ ಮಾಡಿದ್ದೀನಿ. ಇವರು ಕೇವಲ ಅಲ್ಲಿ ವಿಧಾನ ಪರಿಷತ್ನಲ್ಲಿ 23-24ರಲ್ಲಿ ಕೇವಲ 19 ಪ್ರಕರಣಗಳು ಮತ್ತು 22 ಜನ ಬಂಧಿಸಿವಿ, 10 ಪ್ರಕರಣ ಅಂದ್ರೆ 29 ಪ್ರಕರಣಗಳಾಗ್ಯಾವ ಕೊಟ್ರು. ನನಗೆ 50 ಸಿಕ್ಕಂದ್ರೆ ಇನ್ನೂ ಎಷ್ಟು ಅದಾವ ಅನ್ನುವಂಥದ್ದು ಈ ಬಹಿರಂಗಪಡಿಸ್ಬೇಕು. ಒಂದು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಪ್ರಕರಣಗಳನ್ನು ಭೇದಿಸಿದ್ರು, ಅವರ ಅಧಿಕಾರಿಗಳು ಅವ್ರ ಮುಖಾಂತರ ಅವ್ರನ್ನ ದುಡ್ಡು ವಾಪಸ್ ಕೊಟ್ಟಿವಿ ಅಂತೇಳಿ ಒಂದು ಪತ್ರಿಕಾ ಸಭೆಗೆ ಒಂದು ಭಾಳಷ್ಟು ಒಳ್ಳೆಯ ಫೋಸನ್ನು ಕೊಟ್ಟರು ಅವರು. ಅದಕ್ಕೆ ನನಗೇನಿಲ್ಲ, ಅದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ನೀವು ನಿಮ್ಮ ಅಧಿಕಾರಿಗಳು ಒಳ್ಳೆ ರೀತಿ ಕೆಲಸ ಮಾಡಿ ಹಿಡಿದು ಒಬ್ರಿಗೆ ನ್ಯಾಯ ಕೊಡಿಸ್ಯಾರ, ಹಂಗೆ ಎಲ್ಲರಿಗೂ ನ್ಯಾಯ ಕೊಡಿಸ್ರಿ ಅನ್ನುವಂಥದ್ದು. ಒಂದು ಪ್ರಕರಣ ಭೇದಿಸಿ ಅದನ್ನು ಎಚ್ಚರಿಕೆ ಕೊಟ್ಟು ಜನರಿಗೆ ವಿಶ್ವಾಸ ಮೂಡಿಸಿರಿ, ಇಲ್ಲ ಅನ್ನಂಗಿಲ್ಲ, ನಾವು ಹಿಡ್ಯಾಕತ್ತೀವಿ ಅನ್ನೋದು ವಿಶ್ವಾಸ ಮೂಡಿಸಿರಿ. ಇದಕ್ಕೂ ನಂದು ಸ್ವಾಗತ, ಅಭಿನಂದನೆ. ಅದು ಕೆಲಸ ಮಾಡಿದ್ದಕ್ಕಿಲ್ಲ ನಂಗೆ ಅಧಿಕಾರಿಗಳು ಎಲ್ಲರಿಗೆ ಜಿಲ್ಲಾ ಹಿಡ್ಕೊಂಡು ಎಲ್ಲ CCB ಪೊಲೀಸರ ನಾನು. ಆದರೆ ಎಲ್ಲ ನೋಂದಿತರಿಗೆ ನೀವು ಇದನ್ನು ವಿಶೇಷ ಪ್ರಕರಣ ತಿಳ್ಕೊಂಡು ನೀವು ಅದನ್ನು ಬೇಗ ಇತ್ಯರ್ಥ ಮಾಡಿ ಆರೋಪಿಗಳವ್ರ ಜಮೀನವ್ರಿಗೆ ಹೊಳ್ಳಿ ಕೊಡಬೇಕು, ರೊಕ್ಕನ ವಾಪಸ್ ಕೊಡ್ಬೇಕಲ್ಲ. ಕೆಲವ್ರು ಮೋಸ ಹೋಗ್ಯಾರ, ಮೋಸ ಹೋಗ್ಯಾರ ಅಂದ್ರೆ ಅವ್ರಿಗೆ ಗೊತ್ತಾಗ್ಲಾರ್ದ ಕೆಲವ್ರು ತೊಗೊಂಡ್ರೆ, ಕೆಲವ್ರು ಗೊತ್ತಾಗಿ ತೊಗೊಂಡಾರ. ಮುದ್ದಾಮ ಇದು ಡೂಪ್ಲಿಕೇಟ್ ಅದು ಸೊಯ್ದ ಸಿಗ್ತದೆ ತೊಗೊಂಡ್ರೆ ಕೆಲವ್ರು ಗೊತ್ತಾಗ್ಲಾರೆ ತೊಗೊಂಡಾರ ಅಮಾಯಕರು. ಇದೇನೋ ಜಮೀನು 50 ರೂಪಾಯಿ ಇದ್ದದ್ದು 10 ರೂಪಾಯಿ ಸಿಗಾಕತ್ತಂತೇಳಿ ಕೆಲವೊಬ್ರು ತೊಗೊಂಡಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ರೊಕ್ಕ ಕಳ್ಕೊಂಡು ರೊಕ್ಕನೂ ಸಿಗಬೇಕು, ಜಮೀನು ಕಳ್ಕೊಂಡು ಜಮೀನು ಸಿಗಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಯಾಕೋ ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥದ್ದು ನನಗೆ ಇದಾಗಿದೆ. ಮತ್ತು ಇಷ್ಟೆಲ್ಲ.
ಗಂಭೀರವಾದಂಥ ಒಂದು ತನಿಖೆಯನ್ನು ಇನ್ನೂ ಮಾಡಿಲ್ಲ. ಒಂದು ತಂಡ ರಚನೆ ಮಾಡ್ತೀವಿ ಅಂತೇಳಿ ಮಾನ್ಯ ಸಚಿವರು ಆದೇಶ ಮಾಡ್ಯಾರ. ಸಚಿವರು ಆದೇಶ ಮಾಡಿದ್ರು ಕೂಡ ಆಗ್ತಾಯಿಲ್ಲ. ಸಚಿವರು ಆದೇಶ ಮಾಡಿಲ್ಲ ಅಂದರೂ ಕೂಡ ಆಗ್ತಾಯಿಲ್ಲ ಅಂದರೆ ಇದಕ್ಕೆ ಯಾರ ಒತ್ತಡ ತಡೀತಾ ಇದೆ ಅನ್ನುವಂಥದ್ದು ಇದು ಜನರಲ್ಲಿ ಸ್ವಲ್ಪ ಯಾರ್ಯಾರ ಮೇಲೆ ಸಂಶಯ ಬರಾಗ್ತದೆ. ಅಧಿಕಾರದಾಗಿದ್ದವ್ರು ಶಾಸಕರು ಇರ್ಬೋದು, ಬೇರೆ ಬೇರೆ ಶಾಸಕರ ಜೊತೆ ಇದ್ದವ್ರ ಮೇಲೆ ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಬೇರೆ ಬೇರೆ ಮೇಲೆ ಜನರ ಮೇಲೆ ಸಂಶಯದ ವಾತಾವರಣ ಬಿಜಾಪುರ ನಗರದಲ್ಲಿ ಇವ್ರನ್ನ ಕಾಪಾಡ್ತಿದ್ದಾರೆ ಅನ್ನುವಂಥದ್ದು ಸಬ್ ರಿಜಿಸ್ಟ್ರನ್ನ ಮತ್ತು ಈ ಭೂಗಳರ ಒಂದೇನು ಏನರೇ ಒತ್ತಡಕ್ಕೆ ಮಣದಾರೆ ಅನ್ನುವಂಥ ಸಂಶಯ ಮಾಡತ್ತಾರೆ. ಇದು ಕ್ಲಿಯರ್ ಆಗ್ಬೇಕಂದ್ರೆ ತಕ್ಷಣವೇ ಒಂದು ತಂಡ ರಚನೆ ಮಾಡಬೇಕು. ಎಲ್ಲ ಪ್ರಕರಣಗಳು ನಮ್ಮಲ್ಲಿದ್ದಂಥ ಪ್ರಕರಣಗಳ 50 ಅದಾವಲ್ಲ, ಇನ್ನೂ ಭಾಳಷ್ಟು ಪ್ರಕರಣಗಳದಾವೆ. ಅವೆಲ್ಲ ಪ್ರಕರಣಗಳನ್ನು ಆದಷ್ಟು ಬೇಗನೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗುವಾಗೆ ಪೊಲೀಸರು ವರದಿಗಳನ್ನು ಸಲ್ಲಿಸಬೇಕಲ್ಲ ಕೋರ್ಟಿಗೆ. ಅವರು ಮೂಲ ಏನು ಕಳ್ಕೊಂಡ್ರೆ ಅವ್ರಿಗೆಲ್ಲ ಜಮೀನು ಸಿಗಬೇಕು ಮತ್ತು ದುಡ್ಡು ಕಳ್ಕೊಂಡ್ರೆ ದುಡ್ಡು ಸಿಗಬೇಕು. ಇದು ನನಗೆ ವರಿಷ್ಠಾಧಿಕಾರಿ ಪೊಲೀಸರು ಹೇಳ್ಯಾರ, ಇಲ್ಲ ಸರ್ ಜಮೀನು ಸಿಗ್ತದೆ ದುಡ್ಡು ಸಿಗಬೇಕಲ್ಲ ಅಂದರು. ಪ್ರಾಮಾಣಿಕ ಇದ್ರೆ ಅವ್ರಿಗೆ ಕೊಡಿಸ್ರಿ ಸರ್ ಅಂತ ಹೇಳಿದೆ ನಾನು. ಪ್ರಾಮಾಣಿಕ ಇದ್ರೆ ಅವ್ರನ್ನೂ ನೀವು ಕೊಡಿಸ್ರಿ. ಅದಕ್ಕೆ ಒಂದು ವಾರಗಳ ಕಾಲ ನಾನು ಅವರಿಗೆ ಸಮಯ ಕೊಡೋಕೆ ಬಯಸ್ತಾ ಇದ್ದೀನಿ. ಅವರು ಇವತ್ತಿನಿಂದನೇ ಒಂದು ವಾರಗಳ ಒಳಗಾಗಿ ಇನ್ನೊಂದು ತಂಡ ರಚನೆ ಮಾಡಿ ಯಾವ ರೀತಿ ಒಂದು ಎರಡು ಪ್ರಕರಣಗಳನ್ನು ನೀವು ಭೇದಿಸಿ ಅವರಿಗೆ ನ್ಯಾಯ ಕೊಡಿಸಿರಿ. ತಿರುಗಿ ಹೊರಗೆ ಬಂದರು ಅವರು, ಒಳಗೆ ಹೋಗಿದ್ರಲ್ಲ, ಹೊರಗೆ ಬಂದರು ಅವ್ರು ಆಲ್ರೆಡಿ. ಇದೇನು ಭಾಳ ದೊಡ್ಡ ಇದು ಆಗಲಿಲ್ಲ, ಶಿಕ್ಷೆ ಆಗಲಿಲ್ಲ ಅವ್ರಿಗೆ, ಹೊರಗೆ ಬಂದುಬಿಟ್ರೆ. ಅದೇನೋ ಒಂದು ಯಾವುದೋ ಬ್ಯಾಂಕ್ ಇದ್ರಲ್ಲ, ಒಂದಿಬ್ಬರು ವಾಪಸ್ ಹೊರಗೆ ಬಂದಾರ. ಹೊರಗೆ ಬಂದು ತಿರುಗಾಡತ್ತ ಬಿಜಾಪುರದಾಗ ಅವರು. ಒಂದು ವಾರದೊಳಗೆ ಆಗದೇ ಇದ್ದರೆ ಒಂದು ವಾರದ ನಂತರ ಮತ್ತೊಂದು ಹೋರಾಟವನ್ನು ಮಾಡುವಂಥ ಒಂದು ನಿರ್ಧಾರಕ್ಕೆ ನಾವೆಲ್ಲ ಬಂದಿದ್ದೀವಿ. ಆಶಾಭಾವನೆ ಹೊಂದಿದ್ದಾರೆ, ಏನೋ ಪ್ರಕರಣಗಳು ಇತ್ಯರ್ಥ ಆಗ್ತಾವನ್ನೋಂಥ ಆಶಾಭಾವನೆ, ಜನರ ವಿಶ್ವಾಸಕ್ಕೆ ದ್ರೋಹ ಆಗಬಾರ್ದು. ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲಂಗಿಲ್ಲ. ಸಂಪೂರ್ಣವಾಗಿ ನಾನು ಮೊದಲೇ ಪತ್ರಿಕಾ ಸಭೆಯಲ್ಲಿ ಕೂಡ ಹೇಳಿದ್ದೀನಿ, ಸಂಪೂರ್ಣವಾಗಿ ಎಲ್ರಿಗೂ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ. ನನಗೆ ಯಾವುದೇ ಒತ್ತಡ ಕೂಡ ಇಲ್ಲ, ಒತ್ತಡಕ್ಕೆ ನಾನು ಮಣಿಯಂಗಿಲ್ಲ ಅನ್ನುವಂಥದ್ದು ಕೂಡ ಹಿಂದೆ ಹೇಳಿದ್ದೀನಿ. ಇವತ್ತು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾನು ಸ್ವಲ್ಪ ದಿವಸ ಗ್ಯಾಪ್ ಮಾಡಿದೆ, ನಾನು ಮಾಡೋ ಥರ ಇದಕ್ಕೊಮ್ಮೆ ನಡು ನೋಡು ಭಾಳಷ್ಟು ಅವ್ರಿಗೆ ಕಿರಿಕಿರಿ ಆಗ್ಬಾರ್ದು, ಅಥವಾ ಮಾಡೋ ಮುಂದಾಗ ನಾವು ಯಾಕೆ ಇದು ಮಾಡ್ಬೇಕು ನೋಡಬೇಕು ಎಲ್ಲಿ ತನಕ ಬರ್ತದೆ ಹೇಳಿ. ಯಾವಾಗ ನಾನು ಆ ಪ್ರಕರಣಗಳು ಎಲ್ಲ ಕೂಡ 30, 35, 38 ಅದ ಅಂತೇಳಿ ಅಲ್ಲಿ ವಿಧಾನ ಪರಿಷತ್ನಾಗ ಇದು ಮಾಡಿದ್ರು. ನಾನೇ ಹುಡುಕಾಡಿದ್ರೆ ನನಗೊಂದು 50 ಸಿಕ್ಕಾವು, 50 ಕಾಪಿ ಅದಾವೆ ನನ್ನ ಕಡೆ FIRದು. ಇನ್ನೂ ಸಿಗಬೇಕಾಗಿದೆ, ಸಿಕ್ಕಿಲ್ಲ. ಅವ್ರನ್ನೂ ಕೂಡ ಕಲೆಕ್ಟ್ ಮಾಡುವಂಥದ್ದು ನಾನು ಪ್ರಯತ್ನ ಮಾಡ್ತೀನಿ. ಅದು ಸಂಪೂರ್ಣವಾಗಿ ಇದನ್ನು ನೋಡಲ್ ಅಧಿಕಾರಿ ನೇಮಿಸಿ ಅಥವಾ ಜಿಲ್ಲಾಧಿಕಾರಿಗಳು ಸ್ವತಃ, ನಾನು ಪೊಲೀಸ್ ಹೋದ ಒಬ್ರಿಗೆ ಪ್ರೈವೇಟಾಗಿ ಕೇಳಿದೆ ನಾನು ಒಬ್ಬರು ಆಫೀಸರ್ಗೆ, ಏನು ಸರ ನೀವು ಯಾಕೆ ಸ್ಲೋ ಮಾಡತ್ತೀರಿ ಅಂದೆ. ಸರ್ ನಾವೆಲ್ಲ ಡ್ಯೂಟಿ ಮಾಡಬೇಕಲ್ಲ ಅಂದವ. ದಿನಾನು ಬಂದೋಬಸ್ತ್ ಮಾಡಬೇಕು, ಬೇರೆ ಬೇರೆ ಮೊಹರಮ್ಮು ಹಬ್ಬಗಳು ಬರ್ತವೆ, ಅಲ್ಲಿ ಡ್ಯೂಟಿ ಮಾಡಬೇಕು, ಆಮೇಲೆ ಸಚಿವರು ಬಂದಾಕ್ರ ಮುಖ್ಯಮಂತ್ರಿಗಳು ಅವು ಇವು ಪ್ರತಿಭಟನೆಗಳು ಬಂದಾಕ್ರ ಅವಕ್ಕೂ ನಾವು ಸೆಕ್ಯೂರಿಟಿ ಕೊಡಬೇಕು, ಈ ಕೆಲಸನೂ ಮಾಡಬೇಕು. ಇದಕ್ಕೆ ಪ್ರತ್ಯೇಕವಾಗಿ ಒಬ್ಬ DSP ಲೆವೆಲ್ದಾಗ ಅಥವಾ ಅಡಿಷನಲ್ SP ಲೆವೆಲ್ದಾಗ ಒಂದು ನಾಲ್ಕೈದು ಆಫೀಸರ್ ಇದ್ರಕ್ಕೆ ಬಿಟ್ಟರೆ ಆದಷ್ಟು ತೀವ್ರಗತಿಯಲ್ಲಿ ಇದನ್ನು ನಾವು ಇತ್ಯರ್ಥ ಮಾಡ್ಬೋದು ಅನ್ನುವಂಥದ್ದು ಪೊಲೀಸ್ ಅಧಿಕಾರಿ ನನಗೆ ವೈಯಕ್ತಿಕವಾಗಿ ಹೇಳಿದರು. ಅದಕ್ಕೆ SP ಸಾಹೇಬರು ಇದಕ್ಕೊಬ್ರು ಯಾವ DSP ಲೆವೆಲ್ದಾನು ಇಬ್ಬರು ನೇಮಿಸ್ರಿ, CPI ಒಂದು ಅವ್ರ ಕೈಯಾಗ PSIಗಳನ್ನು ಯಾವ ಕೆಲಸ ಹಚ್ಚಬಾರ್ದು. ಇದೇ ಒಂದು ಕೆಲಸ ಹಚ್ಚಿದ್ರೆ ನಾನು 4-5 ತಿಂಗಳು ಮುಗಿದು ಹೋಗ್ಬಿಡ್ತದೆ. ಸರ್ಕಾರಕ್ಕೆ ಇನ್ನೂ ಇದ್ರದ ಬಗ್ಗೆ ನಮ್ಮ ಶಾಸಕರು ಕೂಡ ಗಂಭೀರವಾಗಿ ಅದನ್ನು ಸದನದಲ್ಲಿ, ಆಮೇಲೆ ಇದು ST ನಿಗಮದ ಹಗರಣ ಬೇರೆ ಬೇರೆ ಗದ್ದಲದಾಗ ಅದಾರ ಸದನದಾಗ. ನಿನ್ನೆ ನಾನು ನೋಡತ್ತೀನಿ, ಒಂದು 2-3 ಜನರಿಗೆ ನಾನು ಸಂಪರ್ಕ ಮಾಡೀನಿ, ಇದು ಮಾತಾಡ್ರಿ ಅಂತೇಳಿ. ಅವ್ರು ಮಾತಾಡ್ತಾರೋ ಏನು ಇಲ್ಲೇ ಅದು ಸದನದಾಗ ಮೊಟಕಾಗ್ತಾ ಗೊತ್ತಾಗತ್ತಿಲ್ಲ. ಆದ್ರೆ ಆಗದೇ ಇದ್ದರೂ ನಮ್ಮ ಹೋರಾಟ ನಿಲ್ಲಂಗಿಲ್ಲ. ಇವ್ರ ಪ್ರಶ್ನೆ ಕೇಳಲಿ ಬಿಡಲಿ, ನಾವು ಇಲ್ಲಿನೂ ಹೋರಾಟ ಮಾಡ್ತೀವಿ, ಪ್ರಸಂಗ ಬಂದರೆ ಬೆಂಗಳೂರದಾಗೂ ಮಾಡ್ತೀವಿ, ಇಲ್ಲಿನೂ ಹೋರಾಟ ಮಾಡ್ತೀವಿ. ಬಿಜಾಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಧರಣಿ, ಒಂದು ದಿವಸದ ಧರಣಿ ಸತ್ಯಾಗ್ರಹ ಮಾಡುವಂಥದ್ದು ಸಾಂಕೇತಿಕವಾಗಿ ಮಾಡ್ತೀವಿ. ಅದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡದೇ ಇದ್ದರೆ ಮುಂದಿನ ರೂಪುರೇಷೆಗಳನ್ನು ಎಲ್ಲ ವಂಚಿತರನ್ನು ಭಾಳಷ್ಟು ಜನ ನನ್ನ ಸಂಪರ್ಕದಲ್ಲಿದ್ದಾರೆ, ನೂರಾರು ಜನರು ಈ ವಂಚನೆಗಾದವರು ನನ್ನ ಸಂಪರ್ಕದಲ್ಲಿದ್ದಾರೆ. ಅವರೆಲ್ಲ ಸೇರಿಸ್ಕೊಂಡು ಇನ್ನೊಂದು ಸುತ್ತಿನ ಯಾರು ಕಾನೂನು ತಜ್ಞರನ್ನು ಸಂಪರ್ಕ ಮಾಡಿ ಇದಕ್ಕೆ ಯಾವ ರೀತಿ ಮುಂದೆ ಹೋರಾಟವನ್ನು ಒರೆಸ್ಬೇಕು ಅನ್ನೋದು ಕೇಳಿಕೊಂಡು ಹೋರಾಟವನ್ನು ಮುಂದುವರಿಸ್ತೀವಿ.
ಇಡೀ ಪ್ರಕರಣದ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ನಿಮಗೆ ಡೀಟೇಲ್ಸ್ ಅಲ್ಲ, ನಿಮಗೂ ಗೊತ್ತಿಲ್ಲ.
ಅದೇ ಅರ್ಥ ಆಗ್ತಾ ಇಲ್ಲ ಸರ್. ಯಾವ ಅಧಿಕಾರಿಗಳು ನಮಗೆ ಒತ್ತಡ ಅದೇನ್ರಿ ಕೇಳಿ ನಾನು, ಯಾರೇ ನಿಮಗೆ ರಾಜಕಾರಣಿಗಳು ಫೋನ್ ಮಾಡ್ತಾರೇನ್ರಿ, ಇವ್ರು ಬಿಡ್ರಿ ಮಾಡ್ರಿ ಅಂತ ಹೇಳಿದೆ. ಆದ್ರೆ ಯಾರೂ ಹೇಳ್ತಾ ಇಲ್ಲ ಸರ್. ಆ ಧೈರ್ಯ ಪೊಲೀಸ್ ಅಧಿಕಾರಿ ಮಾಡೋಂಗಿಲ್ಲ.
ಮತ್ತೀಗ ಈ 50 ಅಲ್ಲ, ಅದಾಯಿತು.
ಎಲ್ಲ ಸ್ವಲ್ಪ ಕೃಪಾಪೋಷಿತ ಇರ್ತದೆ ಸರ್. ಇವರು ಅಧಿಕಾರಿಗಳು ಟ್ರಾನ್ಸ್ಫರ್ ಅದಕ್ಕೆ ಕೃಪಾಪೋಷಿತ ಇರ್ತದೆ, ಇವ್ರು ಯಾರೂ ಹೇಳಕ್ಕೆ ಧೈರ್ಯ ಮಾಡೋಂಗಿಲ್ಲ.
ಅಲ್ಲ ಸರ್, ಈಗ 50 ಪ್ರಕರಣ ಇದ್ದಾವಲ್ಲ, ಅದು ಪ್ರಕರಣ ಎಲ್ಲರೂ ಒಬ್ಬರೇ ಮಾಡಿದ್ದು ಅಥವಾ ಬೇರೆ ಬೇರೆಯವ್ರು ಮಾಡಿದ್ದು?
ಬೇರೆ ಬೇರೆ ಮಾಡಿದ್ದಾರೆ ಸರ್, ಬೇರೆ ಬೇರೆ ಮಾಡ್ಯಾರ.
ಒಬ್ಬರೇ 2-3 ಮಾಡಿದ್ದ ಇದೆಯಾ?
ಇದೆ ಇದೆ, ಅವನು ನಾನು ಸ್ವಲ್ಪ ಅಭ್ಯಾಸ ಮಾಡಿಲ್ಲ ಸರ್ ಪೂರ್ತಿ. ಅದು ಇನ್ನೂ ಒಂದು ಸಲ ಡಿಟೇಲ್ ಆಗಿ ಅಂದ್ರೆ ನಂದು ಎಲ್ಲಿತನ ಅಂದ್ರೆ ಇನ್ನೊಂದು ಸಲ ಎಲ್ಲ ಸ್ಟೇಷನ್ಗೆ ಆಗ್ತೀನಿ, ಇವ್ರು ಕೊಡ್ತಾರೆ ಬಿಡ್ತಾರೆ ಅಂತೇಳಿ ಲೀಗಲಿನೇ ನಾನು ಎಲ್ಲೆಲ್ಲ ಹುಡ್ಕಕ್ಕೆ ಪ್ರಯತ್ನ ಮಾಡತ್ತೀನಿ. ಅವೆಲ್ಲವೂ ಸಿಕ್ಕ ನಂತರ ಒಂದೊಂದು ಪ್ರಕರಣಕ್ಕೆ 3-3 4-4 ಮಂದಿ ಅದಾರ ಅಂತ ಅನ್ನುವಂಥದ್ದು ಐತಿ. ಅದಕ್ಕಿಂತ ಹೇಳ್ದಿಲ್ಲ ನಾನು, ಒಂದು ಪ್ರಕರಣ ಈಗಾಗಲೇ ಹಿಡಿದು ಕೋರ್ಟ್ ಇದ್ದಾಗ ಆ ಜಮೀನು ಮತ್ತೆ ಪರಭಾರಿ ಮಾಡ್ಯಾರ.
ಇದು ಹಳ್ಳಿಗೂ ವ್ಯಾಪಿಸ್ಬಿಟ್ಟ ಸರ್. ಈಗ ಬೇರೆ ಬೇರೆ ಕಡೆನೂ ಆಗಾಕತ್ತಾವ
ಮತ್ತು ಇಲ್ಲಿ ಮೇಯ್ನಾಗಿ ಸರ್, ಈಗ ಇಲ್ಲಿ ಗುಂಟಾ ಪ್ಲಾಟು, NA plot ಎಂದು ದೊಡ್ಡ ಸಮಸ್ಯೆ ಇದೆ. ಆ ಸಮಸ್ಯೆಗಳನ್ನು ದುರುಪಯೋಗ ಹಿಂಗೆ ಆಗ್ತಾ ಇದ್ದಾವೆ. ಇಲ್ಲಿ ನೀವು ಆ ಹೋರಾಟನ ಯಾಕೆ ಕೈಗೊಳ್ತಾ ಇಲ್ಲ?
ಸರ್. ನಾನು ಗುಂಟಾ ಪ್ಲಾಟ್
ಈಗ ಭಾಳಷ್ಟು ಜನ ಸಮಸ್ಯೆ, ಈಗ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಲಕ್ಷಾಂತರ ಸೈಟ್ಗಳು ಈಗ ಗುಂಟಾ ಪ್ಲಾಟ್ ಇದ್ದಾವೆ. ಅವರಿಗೆ ಏನು ಸರ್ಕಾರ ಅಧಿಕೃತ ಮಾಡ್ತಾ ಇಲ್ಲ, ಅವ್ರಿಗೂ ಸಮಸ್ಯೆ ಇದೆ.
ಸರ್ಕಾರ ಈಗ ಅಕ್ರಮ ಸಕ್ರಮ ಮಾಡ್ಬೇಕು ಸರ್ ಅವರು. ಯಾಕಂದ್ರೆ ಈಗಾಗಲೇ ಅವರು ಎಲ್ಲ ಸೌಲಭ್ಯ ತೊಗೊಂಡ್ರು, ಕರೆಂಟ್ ತೊಗೊಂಡ್ರೆ, ಡ್ರೈನೇಜ್ ಸೌಲಭ್ಯ ಕೊಟ್ಟರೆ ಅವ್ರಿಗೆ ಮಹಾನಗರ ಪಾಲಿಕೆಯವರು ಅವ್ರ ಕಡೆಯಿಂದ ಬಿಲ್ ತುಂಬಿಸ್ಕೋತಾರೆ, ಟ್ಯಾಕ್ಸ್ ತುಂಬಿಸ್ಕೋತಾರೆ, ನಲ್ಲಿ ನೀರು ಕೊಟ್ಟರೆ ಅವ್ರಿಗೆ ಇಷ್ಟೆಲ್ಲ ಕೊಟ್ಟ ನಂತರ ಅವರು ಸೆಟ್ಲ್ ಆಗಿಬಿಟ್ಟಾರೆ. ಅವ್ರು ಕಿತ್ತಾಕ ಅವ್ರಿಗೆ ಸಕ್ರಿಯ ಮಾಡಿದ್ರೆ ಮಹಾನಗರ ಪಾಲಿಕೆ ದೊಡ್ಡ ಉತ್ಪನ್ನ ಹೆಚ್ಚಾಗ್ತದೆ, ಟ್ಯಾಕ್ಸ್ ಹೆಚ್ಚು ಬರ್ತೈತಿ. ಮುಂದೆ ಮಾಡೋದು ಬಂದ್ ಮಾಡ್ಬೇಕಲ್ಲ, ಇದ್ದವ್ರಿಗೆ ಸಕ್ರಿಯ ಮಾಡ್ಬೇಕಲ್ಲ. ಭಾಳಷ್ಟು ವರ್ಷಗಳಿಂದ ಇವ್ರು ಯಾರೋ ಮಾಡೋರ್ಗಿಂತ ನಾವು ಬಡವ್ರ ಮ್ಯಾಗ ಹೊಟ್ಟಿಗೆ ಮ್ಯಾಗ ಕಾಲು ಹೊಡೆದಂಗೆ ಆಗ್ತದೆ. ಯಾಕಂದ್ರೆ ಅವ್ರು ಸೆಟ್ಲ್ ಆಗಿಬಿಟ್ರು. ಅವ್ರು ಮನೆ ನಾನು ನೋಡಿ ನಮ್ಮಲ್ಲಿ ಸರ್ಕಾರಿ ಜಾಗದಾಗ ಇದಾರೆ ಕೆಲವೊಬ್ಬರು, ಕೋರ್ಟ್ನ ಕೇಸ್ ನಡೆದವ, ಅಲ್ಲೆಲ್ಲ ಸೌಲಭ್ಯ ಕೊಟ್ಟುಬಿಟ್ರು ಸರ್ಕಾರದ. ಯಾರೋ ಕೌನ್ಸಿಲರ್ ಕೊಟ್ಬಿಟ್ಟಿರ್ತಾರೆ ಅವ್ರಿಗೆ, ಮತದಾರ ಅದಾರ ತಿಳ್ಕೊಂಡು ಅವ್ರಿಗೆ ಸೌಲಭ್ಯ ಕೊಟ್ಟಾರ. ಅವ್ರು ಯಾರ್ಯಾರು ಅದಾರ ಅವ್ರನ್ನ ಸಕ್ರಮ ಮಾಡಿಬಿಟ್ರೆ ಮಹಾನಗರ ಪಾಲಿಕೆ ಭಾಳಷ್ಟು ದೊಡ್ಡ ಪ್ರಮಾಣದಾಗ ಟ್ಯಾಕ್ಸು ಬರುವಂಥದ್ದು ಆಗ್ತದೆ ಸರ್. ಅದು ಬೇರೆಯೇ
ಈ ನಿಟ್ಟಿನಲ್ಲಿ ನಿಮ್ಮದು ಒಂದು ಹೋರಾಟ ಮಾಡ್ಬೋದಲ್ಲ ಸರ್? ಇದು
ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ, ಮಾಡ್ಬೋದು, ಅದನ್ನು ಮಾಡ್ತೀನಿ. ಬಟ್ ಇದು ಭಾಳ ಗಂಭೀರ ಸರ್. ಯಾರೋ ದುಡಿದು ನಾಲ್ಕು ದುಡ್ಡು ಸಂಗ್ರಹ ಮಾಡಿಕೊಂಡು ಸೇವ್ ಮಾಡಿಕೊಂಡು ಒಂದು 10,000 ಪಗಾರದಾಗ ತಿಂಗಳ ಒಂದು 2,000 ತೆಗೆದಿಟ್ಟು 5-10 ವರ್ಷ ನಂತರ ಒಂದು 5 ಲಕ್ಷಕ್ಕೂ 8 ಲಕ್ಷಕ್ಕೂ ಪ್ಲಾಟ್ ತೊಗೊಂಡಿರ್ತಾನೆ. ಮತ್ತು ಅವ್ನಿಗೆ ಗೊತ್ತಿರೋರು ಹೋಗ್ಬಿಡ್ತಂದ್ರೆ ಅವ್ನ ಗತಿ ಏನು ಸರ್? ಇದು ದೊಡ್ಡ ಅನ್ಯಾಯ ಆಗಿಬಿಟ್ಟದ. ಇದು
ಈಗ 50ಕ್ಕೂ ಜಾಸ್ತಿ ಇದೆ ಅಂತ ಇದೆಯಾ ನಿಮ್ಮ?
ಇದೆ ಇದೆ ಸರ್, ಇನ್ನೂ 50ಕ್ಕೂ ಜಾಸ್ತಿ ಅದು. ನನ್ನ ಕಡೆ ಸಿಕ್ಕಿದ್ದು 50, ಇನ್ನೂ ಎಷ್ಟು ಅದನ್ನು ಗೊತ್ತಿಲ್ಲ. ಆದರೆ ನನಗೂ ಸ್ವಲ್ಪ ಕಡೆ ಕಡೆ ಈ ಕೆಲಸನಾಗ ಹಬ್ಬ ಹುಣ್ಣಿಮೆ ಅಲ್ಲೆಲ್ಲ ಓಡಾಡೋದ್ರಿಂದ ಇನ್ನೂ ಕೆಲವೊಂದು ಸಲ ತೆಗಿಯೋಕ್ಕಾಗಿಲ್ಲ. ಇನ್ನೂ ಹುಡುಕ್ಲಾಗ್ತೀನಿ ಸರ್, ಇನ್ನೂ ಸಿಗ್ಬೋದು ಇದು. ಮತ್ತು ಇನ್ನೂ ಆರೋಪಿಗಳು ಅದಾರ, ಆರಾಮಾಗಿ ಅಡ್ಡಾಡತ್ತಾರ. ಪ್ರಕರಣದಾಗ ಇದ್ದವರು ಹೆಸರಿದ್ದವ್ರು ಅದಾರ, ಅವ್ರ ಜೊತೆ ಇದ್ದವ್ರು ಅದಾರ. ಅವರು ಇನ್ನೂ ಕೆಲವೊಬ್ರು ಜನ ಹಿಡ್ದಿಲ್ಲ. ಕೇಳಿದೆ ನಾನು ಪೊಲೀಸರು, ಇಲ್ಲಿ ಸಿಗಾಕತ್ತಿಲ್ಲ ಸರ, ಪರಾರಾಗ್ಯಾನ, ಊರಿಗೆ ಹೋಗೋಣ. ಅದು ಪೊಲೀಸರು ತಪ್ಪಲ್ಲ, ಅವ್ರು ಯಾವ ಕೆಲಸ ಅಂತ ಮಾಡ್ತಾರೆ. ದಿನಾ ಕಳ್ಳತನ ಪ್ರಕರಣಗಳು ಹುಡುಕಿ ತರಬೇಕು, ಬೇರೆ ಬೇರೆ ಸೆಕ್ಯೂರಿಟಿಗಳನ್ನ ಕೆಲಸ ಮಾಡಬೇಕು, ಬೇರೆ ಬೇರೆ ಕೆಲಸ ಮಾಡ್ಕೋತ ಇದು ಮಾಡ್ಬೇಕಾಗ್ಯದ ನಾವು.
ಈಗ ಆ ಪ್ರಕರಣಗಳ ಹಿಂದಿರೋರ ಬಗ್ಗೆ ನಿಮಗೂ ಸಾಕಷ್ಟು ಮಾಹಿತಿ ಇದೆ, ಆದರೆ ನೀವು ಮುಚ್ಚುಮರೆ ಮಾಡ್ತಾ ಇದ್ದೀರಾ.
ಸರ್, ದಾಖಲೆ ಇಲ್ದಾರೆ ಮಾತಾಡಿದ್ರೆ ಅನಾವಶ್ಯಕ ಆಗ್ತದೆ, ನಾನು ಬಿಟ್ಟೀನಿ, ಮತ್ತೊಂದಿಲ್ಲ. ನಾನು ನಿಮ್ಗೆ ಗೊತ್ತು, ಅನಾವಶ್ಯಕ ಬೇರೆ ರಾಜಕಾರಣಿಗಳು ಮಾತಾಡ್ತಿರ್ಬೇಕು, ನಾನು ಹಂಗೆ ಮಾತಾಡಂಗಿಲ್ಲ. ಯಾವುದೋ ಒಂದು ವಿಡಿಯೋ ರೆಕಾರ್ಡಿಂಗು ಅಥವಾ ಫೋನ್ ಟ್ಯಾಪಿಂಗು ಏನಾದರೂ ಸಿಕ್ತು, ಇಂಥ ವ್ಯಕ್ತಿಯಿಂದ ಹಿಂಗೆ ಮಾತಾಡೇನಾದ್ರು ಸಿಕ್ತಂದ್ರೆ ನಾನು ಬಹಿರಂಗ ಪಡ್ಸೋಕೆ ತಯಾರಿದ್ದೀನಿ. ಯಾರೇ ಇರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಕೂಡ ಅವ್ರ ಹೆಸರನ್ನು ಬಹಿರಂಗ ಪಡ್ಸೋಕೆ ತಯಾರು. ನನ್ನ ಕಡೆ ಅದು ಯಾವೂ ಸಿಗ್ತಾಯಿಲ್ಲ. ಯಾವ ಪುರಾವೆಗಳು ಸಿಕ್ಕು ಅಂದ್ರೆ ನಾನು ಓಪನ್ ಆಗಿ ಅವ್ರ ಹೆಸರನ್ನು ಬಹಿರಂಗ ಪಡಿಸ್ಬೇಕಂತ ಮಾಡೀನಿ. ಇನ್ನು ರಾಜಕಾರಣ ಮಾಡ್ಬೇಕಂದ್ರೆ ಸುಮ್ಮನೆ ನಾವು ವಿರೋಧ ಪಕ್ಷದವ್ರು ಮಾಡತ್ತಾರ, ಕಾಂಗ್ರೆಸ್ ಅವ್ರು ಮಾಡತ್ತಾರ, ಇವನೇ ಮಾಡತ್ತ ಅವನೇ ಮಾಡತ್ತಾನ ಅಂತ ಹೇಳ್ಬೋದು. ಬಟ್ ಜನರಿಗೆ ಮಾತ್ರ ಸಂಶಯ ಅದ, ಇಬ್ರು ಯಾರೋ ರಾಜಕಾರಣಿಗಳು ಇವ್ರನ್ನ ಬಚಾವ್ ಮಾಡತ್ತಾರ ಅನ್ನೋಂಥ ಸಂಶಯ ಮಾತ್ರ ಚರ್ಚೆ ಒಳಗೆ ಕೆಲವೊಬ್ರು ಹೆಸರು ತೋತಾರೆ, ಕೆಲವರು ಮತ್ತೊಬ್ರು ಹೆಸರು ತೋತಾರೆ, ಈಗ ನಡೆದ ಸರ್. ಆದ್ರೆ ಜನರಿಗೆ ರಾಜಕಾರಣಿಗಳ ಮೇಲೆ ಸಂಶಯ ಬಂದ್ರೆ ರಕ್ಷಣೆ ಮಾಡೋರು ಯಾರು? ಇವ್ರನ್ನ ರಕ್ಷಣೆ ಮಾಡೋರು ಬೇಕಲ್ಲ. ಆ ವ್ಯವಸ್ಥೆ ಅದು ಇದೊಂದು ಈ ಒಂದು ವ್ಯವಸ್ಥೆನೇ ಇವತ್ತು ಜನಪ್ರತಿನಿಧಿಗಳೇ.
ಆಗಿದೆ ಈಗ ಸದ್ಯ.
ಈಗ ನಿಮ್ಮ ಮೇಲೆ ಏನಾದ್ರು ಒತ್ತಡ ಬಂದಿದೆಯಾ ಈ ಥರ ಹೋರಾಟ ತಗೊಂಡ್ರ ಮೇಲೆ?
ಏನು ಬಂದಿಲ್ಲ ಸರ್, ಯಾರೂ ಒತ್ತಡ ಇಲ್ಲ, ಇಲ್ಲ, ನಮ್ಗೆ ಯಾರೂ ಒತ್ತಡ ಮಾಡಿಲ್ಲ. ಒತ್ತಡ ಮಾಡುವಂಥ ಧೈರ್ಯ ಯಾರಿಗೂ ಇಲ್ಲ ಸರ್, ಬಹುತೇಕ ಮಾಡಿಲ್ಲ. ಮಾಡಿದ್ರು ನಾನಂತೂ ಬಗ್ಗಂಗಿಲ್ಲ ಸರ್.
ಅಂದರೆ ಈ ಏನು ಇದ್ರ ಹಿಂದೆ ಇರೋ ಮಾಫಿಯಾ ಸಂಘಟಿತವಾಗಿಲ್ಲ.
ಇದೆ ಸರ್, ದೊಡ್ಡ ಮಾಫಿಯಾ ಇದೆ, ಗುಂಡಾಗಳಿದಾರೆ, ಇದಕ್ಕೆ ರೌಡಿ ಶೀಟರ್ಸ್ ಇದಾರೆ, ಆಮೇಲೆ ಮರ್ಡರ್ ಕೇಸ್ನಾಗ ಅವರು ಜೈಲಿಗೆ ಹೋಗಿ ಬಂದವರು ಅದಾರ. ಎಲ್ಲ ಎಷ್ಟು ಸೆಕ್ಷನ್ ಅದಾವೆ, ಎಲ್ಲ ಸೆಕ್ಷನ್ ಇದ್ದವರು ಈ ಪ್ರಕರಣದಲ್ಲಿ ಅದ್ರ ನಾನು ಭಯ ಪಡಕ್ಕೆ ಹೋಗಂಗಿಲ್ಲ, ನನಗೇನು ಹೆದರಿಕಿಲ್ಲ ಇದ್ರದ್ದು. ಅದಕ್ಕೆ ನಿಮ್ಮ ಸಹಕಾರ ಭಾಳಷ್ಟು ಅವಶ್ಯಕತೆ ಸರ್. ಜನರಿಗೆ ನಾನು ಯಾವುದೋ ಒಂದು 10 ಕೋಟಿ ರೂಪಾಯಿ 20 ಕೋಟಿ ರೂಪಾಯಿ ಯಾವಾರ ಪರಭಾರೆ ಆಗಿದ್ದು ಅವ್ರು ಶ್ರೀಮಂತರಿರ್ಬೋದು, ದಕ್ಸ್ಕೋಬೋದು. 10 ಲಕ್ಷ 20 ಲಕ್ಷ ಅಂದ್ರೆ ಇದು ಭಾಳ ಸಾಮಾನ್ಯ ಮಧ್ಯಮ ವರ್ಗದವ್ರ ಕೆಲಸ ಇದು. ಮಧ್ಯಮ ವರ್ಗದವ್ರದ್ದು ಒಂದೊಂದು ಸೈಟು. ಮೊನ್ನೆ ನನ್ನ ಗೊತ್ತಾ ನಿಮ್ಗೆ, ಪೊಲೀಸ್ ನಮ್ಮ ಸಾರಿ ವಾಟರ್ ಬೋರ್ಡ್ ಇಂಜಿನಿಯರು ಅವ್ನು ನೌಕರಿ ಮಾಡೋ ಮುಂದೆ ಅವ್ನು ಪ್ಲಾಟ್ ಹಾರಿ ಬಿಟ್ಟಿತ್ತು. ಅವ ಅವಾಗ ಇದು ಮೊನ್ನೆ ಓಪನ್ ಆಗಿ ನನ್ನ ಜೋಡಿ ಬಂದಿದ್ರು ಅವರು, ನನ್ನ ಜೊತೆ ಬಂದು ಹೇಳಿದ್ರು ಅವರು. ಆಮೇಲೆ ಒಬ್ಬ ದೊಡ್ಡ ಮಾರ್ವಾಡಿ ವ್ಯಾಪಾರಿ ರಿಯಲ್ ಎಸ್ಟೇಟು ಋಣವಾಲ್ ಅಂತ ಹೇಳ್ಚಿಂದ ಅವರು ಕೂಡ ಬಂದಿದ್ರು. DC ಅವ್ರಿಗೆ ಹೇಳಿದೆ ನಾನು, ಸರ್ ಗೊತ್ತಿದೆ ನಂದಂದ್ರು, ಒಂದು ಗೊತ್ತಿದ್ರೆ ಅದನ್ನು ಬಗೆಹರಿಸಲ್ಲ ಸರ್ ಅಂತ ಹೇಳಿದೆ ನಾನು. DC ಅವ್ರ ಗಮನಕ್ಕೆ ಬಂದಾವ, ಕ್ರಿಯಾಶೀಲರದಾರ, ಆದ್ರೆ ಒತ್ತಡ ಇರ್ತದೆ ಸರ್. ಜಿಲ್ಲಾ ಒಂದು ಆಡಳಿತ ಸಂಭಾಳಿಸ್ಬೇಕಂದ್ರೆ ಅವ್ರಿಗೆ ಭಾಳಷ್ಟು ಜವಾಬ್ದಾರಿಗಳಿರ್ತಾವೆ ಅವರಿಗೆ, ಪೊಲೀಸರಿಗೆ. ಅದಕ್ಕೆ ಇದನ್ನೇ ಒಂದು ಸಪ್ರೇಟ್ ನೋಡಲ್ ಮಾಡ್ರಿ ಅಂದ್ರೆ ಮಾಡಾಕ್ತಾ ಇರಲ್ಲ.
ಈಗ ಸಬ್ ರಿಜಿಸ್ಟ್ರ್ ಇಷ್ಟೆಲ್ಲ ಆ ಕಾರಣಕ್ಕೆ ಸಬ್ ರಿಜಿಸ್ಟ್ರ್ ಕಾರಣ ಮೇಯ್ನ್. ಅವ್ರನ್ನ ಯಾಕೆ ಚೇಂಜ್ ಮಾಡ್ತಾ ಇಲ್ಲ ಯಾರು?
ಚೇಂಜ್ ಮಾಡೋದು ಬೇಕಾಗಿಲ್ಲ ಸರ್. ಚೇಂಜ್ ನಾನು ಅವನದೇನೋ ಒಂದು ಕಾನೂನು ನೀನು ಯಾರೋ ಒಬ್ರು ಕೇಳಿದೆ ನಾನು ಬಾಂಡ್ ರೈಟ್ರಿಗೆ, ಸಬ್ ರಿಜಿಸ್ಟ್ರ್ ಮೇಲೆ ಮತ್ತು ಬಾಂಡ್ ರೈಟ್ರ್ ಮೇಲೆ ಕೇಸ್ ಮಾಡೋಕೆ ಬರಂಗಿಲ್ಲ, ಯಾಕೆ ಬರಂಗಿಲ್ಲ ಅಂತ ಕೇಳಿದೆ ನಾನು. ಈಗ ಯಾಕೆ ಹಿಡಿದ್ರೆ ಅವ ಯಾಕೆ ಹಿಡೀಲಿಲ್ಲ? ಇನ್ನು ಸಂಶಯದಂತ ಬೇಕಾದೊಂದು ತನಿಖೆ ಒಳಪಡಿಸ್ಬೋದು. ಸಂಶಯ ಬೇಕಾದ್ರೂ ತನಿಖೆ, ಇವರು ತನಿಖೆ ಮಾಡಬೇಕು, ಉನ್ನತವಾದಂಥ ತನಿಖೆ ಮಾಡಬೇಕು. ಉನ್ನತವಾದಂಥದಂದ್ರೆ ಪೊಲೀಸ್ ಇಲಾಖೆಗೆ ಗೊತ್ತಿದೆ ಯಾವ ಥರ ಮಾಡಬೇಕು ಅನ್ನುವಂಥ ಉನ್ನತವಾದ ತನಿಖೆ ಮಾಡಬೇಕು ಅವನಿಗೆ. ಅವನು ಬೈ ಬಿಡ್ಬೋದು ಅನ್ನುವಂಥದ್ದು ಭಾಳ ಜನರಿಗಿದೆ. ಮತ್ತು ಅವನ ಮೇಲೆ ಪ್ರಕರಣ ದಾಖಲೆ ಆಗ್ಯಾವ. ಇನ್ನ ಹೇಳಿದೆ ಸಾಯಿ ಪಾರ್ಕದ ಒಬ್ಬರು ನಮಗೆ ಹೇಳಿದರು, ನಾವು ಅಲ್ಲಿ ಹೋಗಿ ಈ ಜಮೀನು ಇದು ಪ್ಲಾಟ್ಗಳನ್ನು ನೀವು ಖರೀದಿ ಹಾಕಿಸ್ ಪರಭಾರಿ ಮಾಡಬೇಡ್ರಿ ಅಂತ ಅರ್ಜಿ ಕೊಟ್ಟ ನಂತರನು ಖರೀದಿ ಹಾಕಿದಿಂದ ಅವ್ರು ಹೋಗಿ ನೇರವಾಗಿ ಕೇಸ್ ಮಾಡ್ಯಾರ. ಅವರು 18 ಜನ ಒಂದೇ ಏರಿಯಾದಾಗ ಅದಾರ
ಅಲ್ಲ, ಈಗ ಸಬ್ ರಿಜಿಸ್ಟ್ರ್ ಮೇಲೆ ರಾಜಕೀಯ ಇದು ಅದ ಅಂತ ಹೇಳಿದ್ರಿ. ಸಂಶಯ ರಾಜಕೀಯ ಶಾಸಕರ ಮೇಲೆ, ವಿಧಾನ ಪರಿಷತ್ ಸದಸ್ಯರ ಮೇಲೆ. ಯಾರು ಅವರು ಸಂಶಯಿತ ರಾಜಕಾರಣಿಗಳು? ಯಾಕಂದ್ರೆ ಬಿಜಾಪುರದಾಗ ಭಾಳ ಮಂದಿ ರಾಜಕಾರಣಿಗಳದಾರ, ಭಾಳ ಮಂದಿ ಸಚಿವರು, ಶಾಸಕರ ಮನೆಗಳು ಇಲ್ಲೇ ಅದಾವ.
ಸರ್. ಬಿಜಾಪುರ ನಾನು ಲಾಸ್ಟ್ ಅದೇ ಸಾಹೇಬ್ರೆ, ನಾನು ಲಾಸ್ಟ್ ಟೈಮ್ನು ಹೇಳೀನಿ, ಬಿಜಾಪುರ ತಾಲೂಕಾ ನೋಂದಣಾಧಿಕಾರಿ ಕಚೇರಿ ಒಂದೇ ನಡ್ಸಾತದ, ಇನ್ನೂ ಬೇರೆ ಚಾಲೂ ಆಗಿಲ್ಲ. ಈ ತಾಲೂಕಿಗೆ ಸಂಬಂಧಪಟ್ಟ ಮೂರಾಕ್ ಜನಪ್ರತಿನಿಧಿಗಳು ಅದಾರ ಇಲ್ಲಿ,
ಹ್ಞೂ.
ಮೂರಾಕ್ ಜನಪ್ರತಿನಿಧಿಗಳು. ಅದಕ್ಕೆ ನನಗೂ ಸಿಗಲಾಗ್ಯಾರ ಅವ್ರು, ಯಾರು ರಕ್ಷಣೆ ಮಾಡತ್ತಾರ ಸಿಗಲಾಗ್ಯಾರ. ಒಂದು ಗೊತ್ತಿರೋ ರೂಲಿಂಗ್ ಪಾರ್ಟಿಯವ್ರೇ ಇಡ್ಬೋದು. ಇವ್ರನ್ನ ಇಲ್ಲಿಂದ ಚೇಂಜ್ ಮಾಡೋದು ಅಥವಾ ತರೋದು ಕೆಲಸ ಮಾಡೋದು ಯಾವಾಗಲೂ ನಾನು MLA ಇದ್ದಕ್ಕರು ನನ್ನ ಅಪೋಸಿಟ್ ಇದ್ದಕ್ಕೆ ನಮ್ಮ ಯಾವ ಟ್ರಾನ್ಸ್ಫರ್ ಆಗ್ತಿತ್ತಿಲ್ಲ. ಆದ್ರೆ ನಾವು ಅಧಿಕಾರಕ್ಕೆ ಬಂದಾಗ ನಾವು ಹೇಳಿದ್ದ ಅಧಿಕಾರಿಗಳನ್ನ ನೇಮಿಸ್ತೀವಿ. ಅದಕ್ಕೆ ಇಲ್ಲಿ ನಾಗಠಾಣ ಕ್ಷೇತ್ರದ ಬರ್ತೈತಿ, ಬಿಜಾಪುರ ಕ್ಷೇತ್ರ ಬರ್ತದೆ, ಬಬಲೇಶ್ವರ ಬರ್ತೈತೆ. ಈ ನಮ್ಮ ಬಿಜಾಪುರ ಸಬ್ ರಿಜಿಸ್ಟ್ರಕ್ಕೆ
ಹ್ಞೂ.
3 ಮತಕ್ಷೇತ್ರ ಮತ್ತು ಅದ್ರ ಜೊತೆನೇ ಇಲ್ಲಿ 2-3 ಮಂದಿ ವಿಧಾನ ಪರಿಷತ್ ಸದಸ್ಯರಾದ್ರೆ ಏನೋ.
ಮಾತಾಡಬೇಕಾಗಿತ್ತು. ಇನ್ನೂ ನನಗೆ ಅದ್ರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳ ಬಗ್ಗೆ ಸರಿಯಾಗಿ ಅಲ್ಲಿ ವಿಧಾನಸೌಧದಲ್ಲಿ ಪ್ರತಿಪಾದನೆ ಮಾಡಬೇಕನ್ನುವಂಥದ್ದು ಆಗ್ರಹ ಅದ. ನಾನು ಒಂದು 2-3 ಜನರಿಗೆ ಮಾತಾಡಿದ್ದೀನಿ, ಇನ್ನೊಮ್ಮೆ ಸ್ವಲ್ಪ ಗಂಭೀರವಾಗಿ ಮಾತಾಡ್ರಿ, ಅಲ್ಲಿ ಶೂನ್ಯ ವೇಳೆದಾಗಿರ ಮಾತಾಡ್ರಿ ಅಥವಾ ಸ್ಪೆಷಲ್ ಇದಕ್ಕೊಂದು ಪರ್ಮಿಷನ್ ತೊಗೊಂಡು ಸ್ಪೀಕರ್ ಮಾತಾಡ್ರಿ. ಇಷ್ಟು ಪ್ರಕರಣಗಳ ಒಂದು ಇದೇ ಮೆಟ್ರೋಪಾಲಿಟನ್ ಸಿಟಿ ಅಲ್ಲ, ಬೆಂಗಳೂರಲ್ಲ, ಹುಬ್ಬಳ್ಳಿ ಅಲ್ಲ, ಸಣ್ಣ ಸಿಟಿ ಇದು. ಮಹಾನಗರ ಪಾಲಿಕೆ ಆಗ್ಯದ, ಆದರೆ ಇರೋದು ಎಲ್ಲ ಕೂಡ 35 ಮೆಂಬರ್, 35 ವಾರ್ಡ್ ಇದು. ಇನ್ನು ಸಿಟಿ ಸಣ್ಣದೈತಿ, ಇಂಥಲ್ಲೇ ಇಷ್ಟೆಲ್ಲ ಇದ್ದರೂ ಕೂಡ ಇಷ್ಟು ದೊಡ್ಡ ಪ್ರಕರಣಗಳಾಗತ್ತವ. ಇದು ಗಂಭೀರವಾಗಿ ಬೆಂಗಳೂರಿಗಿಂತ ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಾನು ಕೆಲವೊಬ್ಬರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸರ್.
ಸರ್, ನಾಗಠಾಣ ಬಿಟ್ಟರೆ, ಬಿಜಾಪುರ ಬಿಟ್ಟರೆ ಎರಡು ಕ್ಷೇತ್ರದೊಳಗಿರೋ ಕಾಂಗ್ರೆಸ್ ಶಾಸಕರುಗಳೇ
ಎರಡು ಅದೇ ಸರ್, ಬಿಜಾಪುರ, ನಾಗಠಾಣ, ಬಬಲೇಶ್ವರ.
ಬಬಲೇಶ್ವರ ಮತ್ತು ನಾಗಠಾಣ. ಅದೇ ಬಿಜಾಪುರದಾಗಂದ್ರೆ ನಿಮ್ಮ ಶಾಸಕರು ಅದಾರೆ, ಆಡಳಿತ ಪಕ್ಷದವ್ರೇನಲ್ಲ. ಇನ್ನು ಉಳಿದಿದ್ದು ನಾಗಠಾಣ ಮತ್ತು ಬಬಲೇಶ್ವರ.
ಅಲ್ಲ ಸರ್,
ರೂಲಿಂಗ್ ಪಾರ್ಟಿ ಅಂದ್ರೆ ಇವರೇ ಇಬ್ಬರು ಶಾಸಕರು.
ಮತ್ತು ಅವ್ರ ಗಮನಕ್ಕೆ ತಂದಿದ್ದು ಸರ್, ಅವರು ಕೂಡ KDPಯಲ್ಲಿ ನಾಗಠಾಣದ್ದು ಕಟ್ಕೊಂಡಿದ್ದಾರೆ, ಅವ್ರೇನೂ ಮಾತಾಡಿಲ್ಲ. ಒಂದು ಬಬಲೇಶ್ವರಕ್ಕೂ MB. Patil ಸಾಹೇಬ್ರು ಅದಾರ, ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ಅವರು ಗಂಭೀರವಾಗಿ ಮಾತಾಡ್ಯಾರ. KDP ಸಭೆಯಲ್ಲಿ ಮಾತಾಡಿದ್ದು ನಾನು ಪತ್ರಿಕೆ ಮುಖಾಂತರ ನೋಡಿದ್ದೀನಿ, ಬೇರೆ ಬೇರೆ ಇದರಲ್ಲಿ ನೋಡಿದ್ದೀನಿ. ಅದಕ್ಕೂ ಮುಂಚೆನೊಂದು ಅವರು ಪ್ರೆಸ್ ಮೀಟ್ನಾಗ ಹೇಳಿದರು, ಇದನ್ನು ಯಾವುದೋ ಒಂದು ಬಬಲೇಶ್ವರ ಸೈಟ್ ಪ್ರಕರಣದಾಗ ಹೇಳಿದರು. ಅದಾದ ನಂತರ ಸ್ವಲ್ಪ ಏನೋ ಸಚಿವರೇ ಹಿಂಗೆ ಎದ್ದು ಒಂದು ಧ್ವನಿಯಾಗ್ಯಾರ ಅಂದ್ರೆ ಇದು ಆಗ್ತದೆ ಮಾಡಿದ್ವಿ. ಅದಾದ ನಂತರ ಇದು ನಿಲ್ಲಿಲ್ಲ ಅಂದ್ರೆ ಹೋರಾಟ ಪ್ರಾರಂಭ ಮಾಡಿದ್ವಿ, ಇನ್ನೊಂದು ಸ್ವಲ್ಪ ಇದಕ್ಕೆ ಬಲ ಕೊಡಬೇಕು ಅನ್ನುವಂಥದ್ದು. ಆದ್ರೆ ನಾನು ನೇರವಾಗಿ ಯಾರಿಗೆ ಆರೋಪ ಮಾಡೋಕ್ಕೆ ಬರಂಗಿಲ್ಲ, ಯಾಕಂದ್ರೆ ನಾನು ಹೇಳಿದಿಲ್ಲ, ನಮ್ಗೆ ಯಾವ ಆಧಾರಗಳಿಲ್ಲ, ಯಾರು ಇವನ್ನ ತಂದು ಇಲ್ಲಿ ಕುಣ್ಸ್ಯಾರ. ಮತ್ತು 7 ವರ್ಷ ಒಬ್ಬ ಅಧಿಕಾರಿ ಇರ್ತಾನಂದ್ರೆ ಮತ್ತು ಅವನಿಗೆ ರಾಜಕಾರಣಿಗಳ ಬೆಂಬಲ ಬೇಕೇ ಇಲ್ಲ ಸರ್, ಯಾರ್ದಾರು ಒಬ್ಬರು. 7 ವರ್ಷ ಇಲ್ಲಿ ಅದಾನಂದ್ರೆ ಅವ್ನ ಬೆಂಬಲ ಇರ್ಲಾರ ಹೆಂಗಿರ್ಲಾಕ ಸಾಧ್ಯ ಅದ?
ಅಲ್ಲ, ನೀವು ಅದೇ ಯಾರು
ಈಗ ಇಂಡಿ ಸಬ್ ರಿಜಿಸ್ಟ್ರ್ ಚೇಂಜ್ ಆಗಿಬಿಟ್ಟ ಮನೆಯಲ್ಲಿ, ಇಂಡಿ ಸಬ್ ರಿಜಿಸ್ಟ್ರ್ ಚೇಂಜ್ ಅದ. ಬರೀ ಒಂದು ಪ್ರಕರಣ, ಒಂದು ಪಂಚಾಯತಿ ಒಳಗೆ PDO ಒಬ್ಬ ಪೇಪರ್ ಸ್ಟಡಿ ಮಾಡಿ ಕೊಟ್ಟಾಗ ಖರೀದಿ ಅವ್ನು ತಪ್ಪದು ಇಲ್ಲ ನಾ ಹೇಳಕ್ಕಿಲ್ಲ. ಅದು ಆದ 4 ದಿವಸಕ್ಕೇ ಅವನಿಗೆ ನೋಟಿಸ್ ಕೊಟ್ಟರು DC ಅವರು, ಹಂಜಿಗೆ ಗ್ರಾಮ ಪಂಚಾಯತಿ DC ಅವ್ರು ನೋಟಿಸ್ ಕೊಟ್ಟರು.
ಹಂಜಿಗಿ ಗ್ರಾಮ ಪಂಚಾಯತ್.
ಇವ್ರಿಗೆ ಯಾಕೆ ಅವಾಗ ಕೊಡಲಿಲ್ಲ? 3 ವರ್ಷದಿಂದ ನಡೆದವು ಇವು. 3 ವರ್ಷದಿಂದ ನಾವು ಹೋರಾಟ ಮಾಡಿ ಯಾವಾಗೂ ಪತ್ರಿಕಾ ಸಭೆ ಮಾಡೀವಿ, ಸರ್ಕಾರಕ್ಕೆ ಗಮನಕ್ಕೆ ತಂದಿನ ಅವಾಗಾದ್ರೂ ಕೂಡ ಅದು ಯಾವ ಶಕ್ತಿ ತಡೆ ಆಗ್ತದೆ ಅನ್ನುವಂಥದ್ದು ಸಂಶಯ ಜನರಿಗೆ ಮೂಡ್ಯೋದು ನನಗೂ ಕೂಡ ಮಾಡಿದೆ.
ಒಟ್ಟು ನೀವು ಹೋರಾಟದ ಹೆಜ್ಜೆನ ಭಾಳ ನೋಡಿ ನೋಡಿ ಯೋಚನೆ ಮಾಡಿ ಅಂಜಿ ಇಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ ನನಗೆ.
ಅಂಜುವಂಥ ಪ್ರಸಂಗ ಇಲ್ಲ ಮಾತಾಡಿದ್ರೆ ಸ್ವಲ್ಪ ಕ್ಲಿಯರ್ ನನಗೆ ಪುರಾವೆ ಸಿಗ್ತಾ ಇಲ್ಲ.
ಮತ್ತೆ ಯಾಕೆ ಕ್ಲಿಯರ್ ಯಾಕೆ ಮಾಡ್ತಾ ಇಲ್ಲ ನೀವು?
ಈ ಪುರಾವೆ ಸಿಕ್ತು, 50 ಪ್ರಕರಣಗಳದಾವ ಸಿಕ್ತು ನನಗೆ. 50 ಪ್ರಕರಣ ಸಿಕ್ಕ ನಂತರ ಇವ್ರು ಪ್ರಕಾಶ್ ರಾಠೋಡ್ ಅವರಿಗೆ ಅಲ್ಲಿ ಬರೀ 39 ಪ್ರಕರಣ ಅದಾವ ಕೊಟ್ಟರು. ಅದಕ್ಕೆ ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಈ ರೀತಿ ಯಾರೇ ಇಂಥ MLA MLC ಇವರು ಇವ್ರನ್ನ ಹಿಂಗೆ ಮಾಡತ್ತಾರ ಅಂತೇಳಿ ಯಾರೋ ಒಬ್ಬರು ನನಗೆ ಅದು ದಾಖಲಾತಿ ಅಥವಾ ಲೆಟರ್ಗಳು ಈಗ ಏನೋ ಅಟ್ಲೀಸ್ಟ್ ನನಗೆ ಅವ್ರು ಮುಂದುವರ್ಸ್ರೆ ಲೆಟರ್
ಈಗ ಅದ್ರ ವಿರುದ್ಧ ಈಗ ಅಲ್ಲ ಸರ್, ಈಗ ಅದ್ರ ವಿರುದ್ಧವಾಗಿ ಈಗ ನಿಮಗೆ ಉಸ್ತುವಾರಿ ಸಚಿವರು ಧ್ವನಿ ಎತ್ತಿದ್ದಾರೆ ಮೊನ್ನೆ, ಈಗ ವಿಧಾನ ಪರಿಷತ್ ಸದಸ್ಯರು ಪ್ರಕಾಶ್ ರಾಠೋಡ್ ಧ್ವನಿ ಎತ್ತಿದ್ದಾರೆ. ಇನ್ನು ಉಳಿದವರೇ ಹಂಗಾರೆ ಅವ್ರ ಮೇಲೆ ಅನುಮಾನ ಪಡೋದಾ? ಈಗ ಅವ್ರದೇ ಕೈವಾಡ ಇದೆ ಅಂತೇಳಿ.
ಅನಾವಶ್ಯಕವಾಗಿ ಯಾರ ಮ್ಯಾಗ ಅನುಮಾನ ಪಡೋದು ತಪ್ಪಾಗ್ತದೆ ರೀ. ಅದಕ್ಕೆ ನಾನು ಅನುಮಾನ ಪಡೋಕೆ ಹೋಗಂಗಿಲ್ಲ. ಅಟ್ಲೀಸ್ಟ್ ನನಗೆ ಇವ್ರು ಮುಂದುವರ್ಸ್ರೆ ಅಂತ ಯಾರು ಲೆಟರ್ ಕೊಟ್ಟಿದ್ದು ಸಿಕ್ಕರೆ ಸಾಕಾಗ್ಯದ.
ಸಬ್ ರಿಜಿಸ್ಟ್ರ್ ಇವನೇ ಇರಲಿ ಅಂತ ಯಾರು ಈ ಕಡೆ 2-3 ವರ್ಷ ಕೊಡಬೇಕಲ್ಲ. ಯಾಕೆ ಈ ವರ್ಷಕ್ಕೊಬ್ರು ಚೇಂಜ್ ಮಾಡತ್ತಾರ ಅಧಿಕಾರಿಗಳಿಗೆ. PSIಗಳು ಅಂದ್ರೆ ಈ ವರ್ಷದಿಂದ ಮತ್ತೊಬ್ಬ ಒಂದು ವರ್ಷ ಇರಂಗಿಲ್ಲ. CPIನೂ 2 ವರ್ಷಕ್ಕೆ 1 ವರ್ಷಕ್ಕೆ 1.5 ವರ್ಷ ಚೇಂಜ್ ಮಾಡತ್ತಾರ. ಇನ್ನು ಮುಂದೆ ವರ್ಷ ರೀತಿ ಯಾರಿಗೂ ಲೆಟ್ರ್ ಕೊಡಬೇಕಲ್ಲ. ಅದೊಂದು ಸ್ವಲ್ಪ ಸಿಕ್ತಂದ್ರೆ ಅದನ್ನು ನೀವು ತೋರಿಸಿ ಇವರೇ ಇಟ್ಟಾರ ಅಂತ ಹೇಳ್ಬೋದು ನಾವು. ಅದು ಮುಂದೊಂದು ಹೇಳೋಲ್ಲ ಸರ್, ನಾವು ಸ್ವಲ್ಪ ಟೈಮ್ ಅಲ್ಲಿ ಈ ಜಲ್ದಿ ಎಂಡ್ ಮಾಡೋದು ಬೇಡ ಸರ್, ಪೂರ್ತಿ ದಂಡಿತನ ಹೋಗ್ಲಿ ಅಂತಿದ್ರು.
ಅಲ್ರಿ.
ಅದು ಮುಂದೆ ಪ್ರಕರಣಗಳಾಗಕ್ಕೆ ಜರ ಭಯ ಬೇಕಲ್ಲ ಜನರಿಗೆ. ನಾನು.